ಹಲೋ
ಸರ್ ನಮಸ್ತೆ.
ನಮಸ್ತೆ ಹೇಳಿ
ಸರ್. ನಾವು ನಂಜನಗೂಡು ತಾಲೂಕು.
ಹಾಂ
ಸರ್, ಇಲ್ಲಿ ನಾನು ಯೂಟ್ಯೂಬಲ್ಲಿ ನಿಮ್ಮದು ನೋಡ್ತಾ ಇದ್ದೀನಿ.
ಹಾಂ.
ಅದಕ್ಕೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಾಯ್ತಲ್ಲ ಸರ್.
ಹೇಳಿ, ನಿಮ್ಮ ಪ್ರಾಬ್ಲಮ್ಮು ಏನಾಗೈತೆ, ನಿಮ್ಮ ಸಮಸ್ಯೆ ಇವೆಲ್ಲ ಹೇಳಿ.
ಸಮಸ್ಯೆ ಅಂದರೆ ಇಲ್ಲಿ ವಾರಕ್ಕೆ 2,500 ಕಟ್ಟಬೇಕು ನಾವು.
ಹಾಂ.
ಅದಕ್ಕೆ ನಮಗೆ ಅಷ್ಟೊಂದು ಕಟ್ಟಕ್ಕೆ ಆಯ್ತಾ ಇಲ್ಲ.
ಹಾಂ.
ಬಟ್ ಇವ್ರುಗಳು ಏನಪ್ಪ ಅಂದರೆ ನಾವು ಕಮ್ಮಿ ಮಾಡೋಕ್ಕಾಗಲ್ಲ
ಹಾಂ
ಇದು ಮಾಡ್ತಾರೆ.
ಹಾಂ.
ಇದಕ್ಕೆ ಏನು ಸಜೆಷನ್ ನಾವು ಮಾಡ್ಬೋದು ಸರ್?
ಕಮ್ಮಿ ಮಾಡೋಕ್ಕಾಗಲ್ಲ ಅಂದ್ರೆ ಲೋನು ವಾರ ವಾರ ಕಟ್ಟಲೇಬೇಕು, ಕಮ್ಮಿ ಮಾಡೋಕ್ಕಾಗಲ್ಲ ಕಟ್ಟಬೇಕು ಅಂತ ಹಿಂಸೆ ಕೊಡ್ತಾವ್ರಾ? ಹಲೋ.
ಹೌದು ಸರ್, ಹೌದು ಸರ್.
ಅದಕ್ಕೆ ನೀವು ಅವ್ರದ್ದು ಅಕೌಂಟ್ ಬುಕ್ ಕೇಳಿ, ನಿಮ್ಮ ಪಾಸ್ಬುಕ್, ಸಂಘದ ಅಕೌಂಟ್ ಬುಕ್ ಕೇಳಿ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳಿ.
ಹಾಂ. ಹಾಂ.
ನಿಮ್ಮದು ಉಳಿತಾಯದ್ದು ಎಲ್ಲ ಪಾಸ್ಬುಕ್ ಇದ್ದರೆ ಬ್ಯಾಂಕಲ್ಲಿ ತೋರ್ಸಕ್ಕೆ ಕೇಳಿ, ಬ್ಯಾಂಕಲ್ಲಿ ಕಟ್ತೀವಿ ಅನ್ನಿ.
ಹಾಂ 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 ಹಾಂ.
ಈಗ ಸರ್ಕಾರದಿಂದ ಸುಪ್ರೀಂ ಆರ್ಡ್ರಲ್ಲಿ ಮನ್ನಾ ಆಗೈತೆ.
ಹಾಂ ಹಾಂ ಹಾಂ
ಮನ್ನಾ ಆಗಿರೋದನ್ನ ಇವ್ರು ಕಲೆಕ್ಷನ್ ಮಾಡ್ತಾವ್ರೆ.
ಹಾಂ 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 ಹಾಂ
ಕಲೆಕ್ಷನ್ ಮಾಡ್ಕೊಂಡು ಇವರು ಅಲ್ಲಿ ಇದಕ್ಕೆ ಯಾವ್ದಕ್ಕೂ ಕಟ್ತಾ ಇಲ್ಲ, ಇವರೇ ಇಲ್ಲಿ ಕಲೆಕ್ಷನ್ ಮಾಡ್ಕೊಂಡು ಇವರೇ ಬಳಸ್ಕೊತಾವ್ರೆ.
ಹಾಂ ಹಾಂ ಹಾಂ.
ಅದಕ್ಕಾಗಿ ನಿಮ್ಗೆ ಲೋನ್ ಇದೆ ಇಲ್ಲ ಅನ್ನೋದಕ್ಕಾಗಿ ನೀವು ಬ್ಯಾಂಕ್ ಹೋಗಿ ನೀಟಾಗಿ ಚೆಕ್ ಮಾಡಿ.
ಹಾಂ ಹಾಂ. ಅಂದರೆ ನಮ್ಮದು ಗ್ರೂಪ್ದು ಲೋನ್ ಮಾಡಿಸಿದ್ರಲ್ಲ ಆ ಪಾಸ್ಬುಕ್ ಸರ್?
ಆ ಪಾಸ್ಬುಕ್ ಕೇಳಬೇಕು, ಗ್ರೂಪ್ ಪಾಸ್ಬುಕ್ ಕೇಳಿ.
ಹಾಂ.
ಅದು ಅವರು ಎಲ್ಲೂ ಮಾಡಿಸಿವಿಲ್ಲ, ಕೊಟ್ಟಿವಿಲ್ಲ ನಿಮ್ಮ ಉಳಿತಾಯ ಪಾಸ್ಬುಕ್ಕಿಂದು.
ಹಾಂ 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 ಹಾಂ.
ಅಲ್ಲಿದು ಕೇಳಿ. ಅದು ನಿಮ್ಮ ಅಕೌಂಟ್, ಇದು ಸಂಘದ ಬುಕ್ಕಲ್ಲಿ ಒಂದು ಅಕೌಂಟ್ ನಂಬರ್ ಬರ್ದಿರ್ತಾರೆ ನೋಡಿ.
ಹಾಂ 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 ಹಾಂ.
ಆ ನಂಬರ್ ಬರ್ಕೊಬಿಟ್ಟು ನೀವು ಬ್ಯಾಂಕ್ ಯಾವ ಬ್ಯಾಂಕಲ್ಲಿ ಲೋನ್ ಕೊಟ್ಟವ್ರು ಹೇಳಿ.
ಹಾಂ ಹಾಂ, SBI sir.
ಆ ಬ್ಯಾಂಕ್ಗೆ ಹೋಗಿ.
ಹಾಂ.
ಅಲ್ಲಿ ಒಂದು ಅರ್ಜಿ ಫಾರ್ಮ್ ಬೇಕಾದ್ರೆ ಕಳಿಸ್ಕೊಡ್ತೀನಿ, ನಮಗೆ ಮೆಸೇಜ್ ಮಾಡಿ. ಅಲ್ಲಿ ಅರ್ಜಿ ಬರ್ಕೊಂಡು ಆ ಬ್ಯಾಂಕಲ್ಲಿ ಹೋಗ್ಬಿಟ್ಟು ನಮ್ಮದು ಲೋನ್ ಎಷ್ಟಿದೆ, ನಾವು ಲೋನ್ ಎಷ್ಟು ಕಟ್ಟಬೇಕು, ನಮ್ಮ ಉಳಿತಾಯದ್ದು ಇವೆಲ್ಲನೂ ಬೇಕು ಅಂದ್ಬಿಟ್ಟು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ ಅಂದ್ಬಿಟ್ಟು ನಮ್ಗೆ ಡೀಟೇಲ್ಸ್ ಪೂರ್ತಿ ಕೊಡಿ ಅಂದ್ಬಿಟ್ಟು ಅವ್ರನ್ನ ಬ್ಯಾಂಕಲ್ಲಿ ಕೇಳಿ ಅರ್ಜಿ ಮುಖಾಂತರ.
ಸರಿ ಸರ್, ಆಯ್ತು.
ಅವರು ನೀವು ಲೋನ್ ಐತೆ ಇಷ್ಟೈತೆ ನೀವು ಇದು ಮಾಡಿದ್ದೀರಿ ಅಂತ ಎಲ್ಲನೂ ಡೀಟೇಲ್ಸ್ ಕೊಟ್ಟರೆ ಕಟ್ಟಿ, ಖಂಡಿತ ತಗೊಂಡಿರೋದು ಕಟ್ಟಲೇಬೇಕು ಅಲ್ಲಿ ಕೊಟ್ಟರೆ.
ಹಾಂ. ಹಾಂ ಹಾಂ ಸರಿ. ಹಾಂ ಹಾಂ ಕೊಟ್ಟರೆ.
ಹಾಂ, ಅಲ್ಲಿ ಅಂದರೆ ನೀವು ಇವತ್ಲಿದ್ ಲೋನಿಂದೆಲ್ಲ ಕೊಡೋದವರು.
ಹಾಂ ಹಾಂ
ನೀವು ಸ್ಟಾರ್ಟಿಂಗಲ್ಲಿ ಸಂಘ ಯಾವತ್ತು ಸೇರಿದ್ರು
ಹಾಂ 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 ಹಾಂ.
ಅವತ್ತು ಸಂಘ ಸೇರಿದಾಗ ನೀವೇನು ಉಳಿತಾಯ ದುಡ್ಡು ಎಷ್ಟು ಮಾಡಿದ್ದೀರಾ ಸ್ಟಾರ್ಟಿಂಗಲ್ಲಿ ಕಟ್ತಾ ಇದ್ದೀರಾ ವಾರಕ್ಕೆ?
ಟೋಟಲ್ 10,000 ಇದೆ ಸರ್ ಒಬ್ಬೊಬ್ಬರದು.
ಅಲ್ಲಲ್ಲ, ಸ್ಟಾರ್ಟಿಂಗ್ ವಾರಕ್ಕೆ ಎಷ್ಟು ಕಟ್ತಾ ಇದ್ದೀರಾ ಅಂತ.
ಸ್ಟಾರ್ಟಿಂಗ್ 10 ರೂಪಾಯಿ, ಈಗ 20 ರೂಪಾಯಿ.
20 ರೂಪಾಯಿ. ಸ್ಟಾರ್ಟಿಂಗಲ್ಲಿ 10 ರೂಪಾಯಿ ಕಟ್ಟಿದ್ರಾ ಸ್ಟಾರ್ಟಿಂಗಲ್ಲಿ ಒಂದು ವಾರ?
ಹೌದು, ಇಲ್ಲೇ ಸರ್, ಟೋಟಲ್ ಒಂದು 5 ವರ್ಷ
5 ವರ್ಷ 10 ರೂಪಾಯಿ ಕಟ್ಟಿ ಆಮೇಲೆ 20 ರೂಪಾಯಿ ಮಾಡಿರೋದು.
ಮಾಡಿರೋದು ಸರ್.
ಒಂದೇ ಉಳಿತಾಯ ದುಡ್ಡಿಗೆ 10 ರೂಪಾಯಿ ಕಟ್ತಿದ್ದು 5 ವರ್ಷ, ಆಮೇಲೆ ಅದೇ ಇದಕ್ಕೆ 20 ರೂಪಾಯಿ ಟ್ರಾನ್ಸ್ಫರ್ ಮಾಡವ್ರೆ.
ಟ್ರಾನ್ಸ್ಫರ್ ಮಾಡೋರೆ. ಆಮೇಲೆ ಒಬ್ಬೊಬ್ಬರದ್ದು 10-10 ಸಾವಿರ ಇದೆ ಉಳಿತಾಯ.
ಹಾಂ, ಉಳಿತಾಯ. ಹಾಂ, ಅವತ್ತಿಂದ ಅವತ್ತು 10 ರೂಪಾಯಿ ಕಟ್ಟಿದ್ರಲ್ಲ, ಅವತ್ತಿಂದ ಇವತ್ತಿನವರೆಗೂ ನೀವು ಉಳಿತಾಯ ದುಡ್ಡು ಕಟ್ಟಿರೋದು ಡೇಟು, ಅಮೌಂಟು, ಮತ್ತೆ ನಿಮಗೆ ಸ್ಟಾರ್ಟಿಂಗಲ್ಲಿ ಸಾಲ ಕೊಟ್ರಲ್ಲ,
ಹಾಂ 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 ಹಾಂ
ಸಾಲ ಎಷ್ಟೋ 10,000 ಎಷ್ಟೋ ಕೊಟ್ಟಿರ್ತಾರ ಸ್ಟಾರ್ಟಿಂಗಲ್ಲಿ.
ಹಾಂ 10,000 ಸರ್, 10,000.
ಅದು ಸಾಲ ಕಟ್ಟಿರೋದು ಡೇಟು ಅವತ್ತದ್ದು.
ಹಾಂ ಹಾಂ
ಮತ್ತೆ ಅವತ್ತು ಮರುಪಾವತಿ ನೀವು ಇಷ್ಟು ವಾರ ವಾರ ಮಾಡ್ತಾ ಇದ್ರಲ್ಲ, ವಾರಕ್ಕೆ 200 ಚಿಲ್ಲರೆ ಏನೋ ಕಟ್ತಾ ಇದ್ರಲ್ಲ,
ಹಾಂ ಮಾಡ್ತಾ ಇದ್ದೀವಿ ಸರ್. ಹಾಂ ಹೌದು ಸರ್, ಹೌದು ಹೌದು.
ಆ ದುಡ್ಡಿನ ಡೇಟು ಆ ಡೇಟ್ನ ಅದ್ರ ಪೂರ್ತಿ ಇವಾಗ ಮರುಪಾವತಿ ನೀವು ಮಾಡಿರೋದು, ಅದು ಅಕೌಂಟ್ ಲೋನ್ ಕ್ಲೋಸ್ ಆಗಿರ್ತದಲ್ಲ, ಅದೆಲ್ಲ ಲೆಕ್ಕ ತಗೊಂಡು ಪ್ರತಿಯೊಂದು ತಿರ್ಗಾ ಮತ್ತೆ ಮತ್ತೆ ಯಾವಾಗೆಲ್ಲ ಲೋನ್ ತಗೊಂಡಾಗ ಅದೆಲ್ಲಾನು ನಿಮಗೆ ಮರುಪಾವತಿ ಆಗಿರೋದು, ಲೋನ್ ಬಂದಿರೋದು, ಇಲ್ಲಿವರೆಗೂ ಕೊನೆಗೆ ಲೋನ್ ಕೊಟ್ಟಿರೋದು, ಆ ಕೋನಲ್ಲಿ ಲೋನಲ್ಲಿ ನೀವು ಎಷ್ಟು ಮರುಪಾವತಿ ಎಲ್ಲ ಮಾಡಿದ್ದೀರಾ, ಇವೆಲ್ಲಾನು ನಿಮಗೆ ಬ್ಯಾಂಕ್ ಸ್ಟೇಟ್ಮೆಂಟಲ್ಲಿ ಕೊಡ್ಬೇಕು ಅವರು ಪ್ರತಿಯೊಂದು.
ಹಾಂ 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 ಕೊಡಬೇಕು. ಹಾಂ ಹಾಂ ಹಾಂ
ನೀವು ಏನೇ ವ್ಯವಹಾರ ಮಾಡಿದ್ರು ಅದ್ರೊಳಗಡೆ ಒಂದು ಇನ್ಸೂರೆನ್ಸ್ ಮಾಡಿದ್ರು, ಇನ್ಸೂರೆನ್ಸ್ ತಗೊಂಡಿದ್ದೀರಾ, ಯಾಕೆ ಇನ್ಸೂರೆನ್ಸ್ ಕೊಟ್ಟವ್ರೆ, ಆ ಇನ್ಸೂರೆನ್ಸ್ ಭದ್ರತೆಗೆ ತಗೊಂಡವ್ರ, ಅದು ಬ್ಯಾಂಕಿಂದಲೇ ಇದು ಮಾಡವ್ರ, ಅದನ್ನೆಲ್ಲ ನೀವು ಕೇಳಬೇಕು.
ಹಾಂ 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 ಹಾಂ
ಅದೆಲ್ಲ ಪ್ರತಿಯೊಂದು ನಿಮ್ಗೆ ಡೀಟೇಲ್ಸ್ ಕೊಟ್ಟರೆ ಬ್ಯಾಂಕಲ್ಲಿ ಎಲ್ಲ ಕಾನೂನು ಮುಖಾಂತರ ಇದ್ದರೆ RBI licence ಎಲ್ಲ ಇರ್ತದೆ ಬ್ಯಾಂಕಲ್ಲಾದರೆ, ಇವ್ರದ್ರಲ್ಲಿ ಇರಲ್ಲ.
ಹಾಂ ಹಾಂ
ಬ್ಯಾಂಕಲ್ಲಿ ಕಾನೂನು ಮುಖಾಂತರ ಇದ್ದರೆ ನೀವು ಬ್ಯಾಂಕಲ್ಲಿ ಕಟ್ಟಿ, ಇವ್ರ ತಾವು ಕಟ್ಟಕ್ಕೆ ಹೋಗ್ಬೇಡಿ.
ಹಾಂ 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 ಹಾಂ
ಮನ್ನಾ ಆಗೈತೆ, ಇವ್ರದ್ದು RBI licence ಕೇಳಿ ಇದ್ರೆ RBI licence ತಗೊಂಬಂದು ಕೊಡಿ, ನಮ್ಮ ಬ್ಯಾಂಕ್ ಪಾಸ್ಬುಕ್ ತಂದು ಕೊಡಿ ಸಂಘಕ್ಕೆ ಅಂತ ಇವೆಲ್ಲ ಕೇಳಿ, ಬ್ಯಾಂಕ್ ಸ್ಟೇಟ್ಮೆಂಟಲ್ಲಿ ನೀವು ತಂದು ಕೊಡಿ ಅಂತ ಇವ್ರನ್ನ ಕೇಳಿ.
ಹಾಂ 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 ಸರಿ. ಹಾಂ ಹಾಂ ಸರಿ ಸರ್, ಸರಿ ಸರಿ ಸರಿ.
ನೀವು ಅಲ್ಲಿ ಬ್ಯಾಂಕ್ಗೆ ಹೋಗ್ಬಿಟ್ಟು ನೀವು ಬ್ಯಾಂಕಲ್ಲಿ ಚೆಕಪ್ ಮಾಡಿ, ಅಲ್ಲಿ ನಿಮ್ಮದು ಲೋನ್ ಅಲ್ಲಿ ತೋರಿಸ್ತು ಕಟ್ಟಬೇಕು ಅಂದರೆ ಅಲ್ಲಿ ಡೀಟೇಲ್ಸ್ ಕೇಳಿ, ಲೋನ್ ಐತೆ ಅಂದರೆ ಡೀಟೇಲ್ಸ್ ಕೊಟ್ಟಾದ್ಮೇಲೆ ನೀವು ಸಂಘದವ್ರು ನೀವು ಕಲೆಕ್ಷನ್ ಮಾಡ್ಕೊಂಡು ಸಂಘದ ಮುಖಾಂತರ ನೀವು ಅಲ್ಲಿಗೆ ತಗೊಂಡೋಗಿ ಕಟ್ಟಿ.
ಹಾಂ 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 ಸರಿ ಸರ್, ಸರಿ ಸರ್.
ಹಾಂ, ಇಲ್ಲ ಅಲ್ಲಿ ಲೋನ್ ಇಲ್ಲ ಅಂದ್ರೆ ನಿಮ್ಗೆ ಮನ್ನಾ ಆಗೈತೆ ಅಂತಲೇ. ಬ್ಯಾಂಕಲ್ಲಿ ಲೋನ್ ಕೊಟ್ಟಿರೋದು ಅಂದಮೇಲೆ ವೀರೇಂದ್ರ ಹೆಗ್ಗಡೆ ಹೇಳಿರೋದು ಬ್ಯಾಂಕಿಂದ ಲೋನ್ ಕೊಟ್ಟಿರೋದು ಅಂತ, ಅದಕ್ಕೆ ನೀವು ಜನಗಳೆಲ್ಲ ಪ್ರಶ್ನೆ ಮಾಡ್ತಾ ಇದ್ದೀರಲ್ವಾ?
ಹಾಂ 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 ಹೌದು ಸರ್, ಹೌದು
ಬ್ಯಾಂಕಿಂದ ಲೋನ್ ಕೊಟ್ಮೇಲೆ ನಮ್ಗೆ ಬ್ಯಾಂಕಲ್ಲಿ ಎಲ್ಲ ಇರಬೇಕು ತಾನೆ.
ಹೌದು, ಇರಬೇಕು ಸರ್, ಇರಬೇಕು.
ಆದ್ರಿಂದ ಬ್ಯಾಂಕಲ್ಲಿ ನೀವು ಲೋನ್ ಕೊಟ್ಟಿರೋದು ಪ್ರೂಫ್ ಇದ್ರೆ ತಾನೇ ನೀವು ಕಟ್ಟಕ್ ಸಾಧ್ಯ.
ಹೌದು ಸರ್, ಹೌದು ಹೌದು
ಕೊಟ್ಟಿರೋರು ಯಾರು ಅಂತ ಬೇಕಲ್ವಾ?
ಹೌದು ಸರ್, ಹೌದು, ನಿಜ.
ಈಸ್ಕೊಂಡ್ರವ್ರಿಗೆ ರಿಟರ್ನ್ ಕೊಡ್ಬೇಕು ಅಂದ್ರೆ ಯಾರಿಗೆ ನಾವು ಕೊಟ್ಟಿರೋ ಅವ್ರಿಗೆ ನಾವು ರಿಟರ್ನ್ ಕೊಡ್ಬೇಕು ಅಂದ್ರೆ ಯಾರು ಅಂತ ಗೊತ್ತಿರ್ಬೇಕಲ್ಲ.
ಗೊತ್ತಿರ್ಬೇಕಲ್ಲ, ಹೌದು ಸರ್, ಹೌದು ಹೌದು.
ಗೊತ್ತಿರೋ ಜಾಗಕ್ಕೆ ಕೊಟ್ಟಿರೋರು ನೀವು ಯಾರು ಅಂತ ಗೊತ್ತಾದ್ರೆ ಅವ್ರಿಗೆ ಕೊಡಿ.
ಹಾಂ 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 ಹಾಂ
ಇಂಥವ್ರು ಅಂತ ನಿಮಗೆ ಕಾನೂನು ಮುಖಾಂತರ ಇದರಲ್ಲಿ ಬೇಕು, ಡಾಕ್ಯುಮೆಂಟ್ ಮುಖಾಂತರ ಬೇಕು. ಈ RBI licence ಮುಖಾಂತರ, ಡಾಕ್ಯುಮೆಂಟ್ ಮುಖಾಂತರ ಯಾವುದೇ ವ್ಯಕ್ತಿ ಆಗಿರಲಿ, ಬ್ಯಾಂಕ್ ಆಗಿರಲಿ, ಯಾರೇ ಆಗಿರಲಿ, ನಿಮಗೆ ಕೊಟ್ಟ ವ್ಯಕ್ತಿ ಗೊತ್ತಾಗಬೇಕು.
ಹಾಂ ಹೌದು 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 ಸರ್, ಹೌದು ಹೌದು.
ಆ ಕೊಟ್ಟ ವ್ಯಕ್ತಿ ಗೊತ್ತಾಗಿದ್ರೆ ಅದು ಕಾನೂನು ಮುಖಾಂತರವಾಗಿ, ಕಾನೂನು ಮುಖಾಂತರ ಬಡ್ಡಿ ಹಾಕಿ, ಕಾನೂನು ಮುಖಾಂತರ ನೀವು ಉಳಿತಾಯ ದುಡ್ಡು ಮಾಡಿಕೊಂಡಿದ್ದು, ಕಾನೂನು ಮುಖಾಂತರ RBI licence ಮುಖಾಂತರ ಎಲ್ಲ ಇದ್ದು ವ್ಯಕ್ತಿ ಆಗಿದ್ರೆ ನೀವು ಡಾಕ್ಯುಮೆಂಟ್ ಇದ್ದರೆ ಕಟ್ಟಿ.
ಸರಿ ಸರ್, ಸರಿ ಸರ್, ಸರಿ.
ಇಲ್ಲ ಅಂದ್ರೆ ನೀವು ಕಟ್ಟಕ್ಕೆ ಹೋಗ್ಬೇಡಿ, ಅವ್ರ ಮೇಲೆ ಕಾನೂನು ಕ್ರಮ ನೀವೇ ಕಂಪ್ಲೇಂಟ್ ಕೊಡಿ.
ಹಾಂ ಸರಿ ಸರ್, ಸರಿ ಸರಿ ಸರಿ.
ಆ ಥರ ಇದು ಮಾಡಿ.
ಅದು ಇನ್ನೊಂದು ಸರ್, ನಾವು ಇಲ್ಲಿವರೆಗೆ ಅದನ್ನು ಪ್ರಶ್ನೆ ಮಾಡಿರಲಿಲ್ಲ.
ಹಾಂ
ಇವಾಗ ಸ್ವಲ್ಪ ಪ್ರಾಬ್ಲಮ್ ಆಯ್ತಲ್ಲ, ಅವಾಗ ನಾವು ಇದನ್ನ ನಾವು 3 ಜನ ಸದಸ್ಯರು ಇದನ್ನ ನಾಳೆ ನಮ್ಮಲ್ಲಿ ಕಲೆಕ್ಷನ್ ಇರೋದು ನಾಳೆ.
ಹಾಂ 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 ಹಾಂ. ಆಮೇಲೆ ಇನ್ನೂ ಒಂದು ಏನು, ಅವರು CC account ಇದಕ್ಕೆ ಪಾಸ್ಬುಕ್ ಬರಲ್ಲ ಅಂತ ಹೇಳ್ತಾರೆ.
ಹ್ಞೂ ಹೌದು ಸರ್. ಹಾಂ
CC account ಅಂತ ಅಂದರೆ ನಿಮ್ಗೆ ಏನಂತ ಗೊತ್ತಾ?
ಹಾಂ, ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಗೊತ್ತಿಲ್ಲ.
ಅದನ್ನ ಅವ್ರು ನಿಮ್ಗೆ ಏನಾರ ಹೇಳವ್ರ CC account ಮಾಡ್ಬೇಕು ಅಂದ್ರೆ ನಿಮ್ಗೆ ಎಲ್ಲಾನು ಹೇಳಿರ್ಬೇಕು. CC account ಅಂದ್ರೆ ಈ ತರ ಇರ್ತದೆ, CC account ಅಲ್ಲಿ ಈ ತರ ವ್ಯವಹಾರ ಮಾಡ್ಬೋದು, CC account ನಾವ್ ಈ ತರ ಮಾಡ್ಕತ್ತೀವಿ, ಅದಕ್ಕೆ ನಿಮ್ಮ ಒಪ್ಪಿಗೆ ಕೊಡ್ತೀರಾ ನೀವೆಲ್ಲ?
ಹಾಂ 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 ಹ್ಞೂ
ಇದು CC account ಅಲ್ಲಿ ನಾವೆಲ್ಲ ವಿವರಣೆ ನಿಮ್ಗೆ ಕೊಟ್ಟಿದೀವಲ್ಲ, ಇದೆಲ್ಲ ನಿಮ್ಗೆ ಅರ್ಥ ಆಗೈತೆ ಅಲ್ಲ?
ಹಾಂ
ಇದ್ರ ಬಗ್ಗೆ ಅರ್ಥ ಆಗದ ಮೇಲೆ ನಮ್ಗೆ ಒಪ್ಪಿಗೆ ಕೊಟ್ಟು ನಾವು ನೀವು ಸೈನ್ ಹಾಕೊಡಿ, ನಾವು CC account ಮಾಡ್ತೀವಿ ಅಂತ ಹೇಳಿದಾಗ ನೀವು ಒಪ್ಪಿಗೆ ಪಟ್ಟು ಅದನ್ನ ಇಷ್ಟಪಟ್ಟು ನೀವು CC ಅಕೌಂಟ್ಗೆ ಸೈನ್ ಹಾಕಿ ಕೊಟ್ಟಿದ್ದೀರಾ?
ಹ್ಞೂ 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 ಹಾಂ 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 ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ.
ಅದು ನಿಮ್ಗೆ ಮೇನ್ ಇಂಪಾರ್ಟೆಂಟು. CC account ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಸೈನ್ ಹಾಕಿರೋದು ಗೊತ್ತಿಲ್ಲ, ನಿಮ್ಗೆ ಅದ್ರ ವಿವರಣೆ ಗೊತ್ತಿಲ್ಲ.
ಹೌದು
CC account ಅಂತ ಇದ್ ಮಾಡೋರಲ್ಲ, ಅದು ಯಾರ ಅಕೌಂಟು, ಅದ್ರ ಹೆಸರು ಅಕೌಂಟ್ ಅಲ್ಲಿ ದುಡ್ಡು ಯಾರ್ದು ಇದು ಐತೆ, ಯಾರ ಹೆಸರಲ್ಲಿ ಅಕೌಂಟ್ ಐತೆ,
ಹೌದು ಸರ್. ಹಾಂ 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 ಹಾಂ
ಅದು ಇಂಪಾರ್ಟೆಂಟ್. ಅದು ಸಂಘದ ಹೆಸರಲ್ಲಿ ಅಕೌಂಟ್ ಐತಾ ಇಲ್ಲ ಬೇರೆ ಯಾವ್ದೋ ವ್ಯಕ್ತಿ ಹೆಸರಲ್ಲಿ ಅಕೌಂಟ್ ಐತಾ?
ಹಾಂ
ಯಾವ್ದೋ ವ್ಯಕ್ತಿ ಹೆಸರಲ್ಲಿ ಅಕೌಂಟ್ ಇದ್ರೆ ಆ ಅಕೌಂಟಿಗೆ ನಿಮ್ಮ ದುಡ್ಡು ಯಾಕೆ ಹಾಕ್ಬೇಕು?
ಹಾಂ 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 ಸರಿ.
ಆ ದುಡ್ಡಲ್ಲಿ ವ್ಯವಹಾರ ಮಾಡ್ತಾ ಇರೋಕೆ ನೀವ್ ಯಾಕೆ ಆ ದುಡ್ಡೊಳಗೆ ನಿಮ್ಮ ಅಕೌಂಟ್ ಆಗಿದ್ರೆ CC account, ಆ ಅಕೌಂಟ್ ಒಳಗೆ ನೀವ್ ಯಾಕೆ ಚೆಕಪ್ ಮಾಡಕ್ ಆಯ್ತಾ ಇಲ್ಲ, ನೀವ್ ಅದು ಯಾಕೆ ಡೀಟೇಲ್ಸ್ ತೆಗಿಯಕ್ ಆಯ್ತಾ ಇಲ್ಲ, ಟೆಸ್ಟ್ಮೆಂಟ್ ಯಾಕೆ ತೆಗ್ದು ನೋಡಕ್ ಆಯ್ತಾ ಇಲ್ಲ, ಅದ್ರಲ್ಲಿ ವ್ಯವಹಾರ ಯಾಕೆ ನೋಡಕ್ ಆಯ್ತಾ ಇಲ್ಲ ನಿಮ್ಮದು CC account ಆಗಿದ್ರೆ?
ಹ್ಞೂ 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 ಹಾಂ, ಮಾಡ್ಬೋದಲ್ಲ ಸರ್, ಮಾಡ್ಬೋದು. ಹೌದು ಹೌದು ಹೌದು
ಬೇರೆಯವ್ರದ್ದಾಗಿದ್ರೆ ಆ CC account ಅಲ್ಲಿ ನೀವ್ ಯಾಕೆ ದುಡ್ಡು ಹಾಕ್ಬೇಕು, ಆ ಇದ್ರಲ್ಲಿ ಯಾಕೆ ನೀವ್ ವ್ಯವಹಾರ ಮಾಡ್ಬೇಕು?
ಹೌದು ಸರ್, ಹೌದು ಹೌದು ಹೌದು
ಅದ ಕಾನೂನು ಮುಖಾಂತರ ಯಾವ್ದಾದ್ರು ಗೊತ್ತಿರ್ಬೇಕಲ್ವಾ? ಈಗ ಬ್ಯಾಂಕಲ್ಲಿ ನೀವು ತಗೊಂಡಿದ್ರೆ ಲೋನು, ಬ್ಯಾಂಕಲ್ಲಿ ನಿಮ್ಗೆ ಎಲ್ಲ ಡೀಟೇಲ್ಸ್ ಕೊಟ್ಟಿರ್ತಾರೆ ತಾನೆ, ನಮ್ದು ಇಷ್ಟು ಸಾಲ ತಗೊಂಡಿದ್ದೀರಾ, ಇಷ್ಟು ಇದೆ ಐತೆ, ಈ ಬ್ಯಾಂಕಲ್ಲಿ ಹಿಂಗ್ ಕೊಟ್ಟಿದ್ದೀರಾ, ಇಷ್ಟ ಕಂತು ಕಟ್ಟಿದ್ದೀರಾ, ಪ್ರತಿ ಒಂದು ಡೀಟೇಲ್ಸ್ ಕೊಡ್ತಾರೆ ಬ್ಯಾಂಕಲ್ಲಿ.
ಹೌದು ಹೌದು ಸರ್, ಹೌದು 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 ಹೌದು. ಕೊಡ್ತಾರೆ ಕೊಡ್ತಾರೆ ಸರ್, ಕೊಡ್ತಾರೆ ಕೊಡ್ತಾರೆ.
ನಿಮ್ಗೆ ಅದು ಬಡ್ಡಿನೂ ಸಹ ತೋರಿಸ್ತಾರೆ, ಮರುಪಾವತಿನೂ ತೋರಿಸ್ತಾರೆ.
ಹೌದು ಹೌದು.
ಸರ್ಕಾರದ ಸಬ್ಸಿಡಿ 3.5% ಬರ್ತದೆ, ಆ ಸಬ್ಸಿಡಿ ಬಿದ್ದಿರೋದು ತೋರಿಸ್ತಾರೆ.
ಹಾಂ ಹಾಂ. ಓ ಹಾಂ ಹಾಂ
ಇವರು ಸಬ್ಸಿಡಿನೂ ತೋರಿಸ್ತಾ ಇಲ್ಲ. ಆಮೇಲೆ ಉಳಿತಾಯ ದುಡ್ಡು ನೀವು ವಾರ ವಾರ ಎಷ್ಟು ಕಟ್ತೀರೋ, ವಾರ ವಾರ ಕಟ್ಟ RBI licence ಎಲ್ಲೂ ಇಲ್ಲ, RBI ರೂಲ್ಸ್ ಅಲ್ಲೇ ಇಲ್ಲ.
ಹಾಂ ಹಾಂ ಹಾಂ
ವಾರ ವಾರ ಕಟ್ಟಂಗೆ ಕಲಸನೂ ಇಲ್ಲ, ಯಾವುದೂ ಇಲ್ಲ. ತಿಂಗ್ಳಿಗೊಂದ್ಸತಿ, 3 ತಿಂಗ್ಳಿಗೊಂದ್ಸತಿ ಅದು ನೀವು ಸದಸ್ಯರೇ ತೀರ್ಮಾನ ತಗೋಬೇಕು.
ಹಾಂ ಹಾಂ
ಅದು ಎಲ್ಲ ಪ್ರತಿ ಒಂದು ಡೀಟೇಲ್ಸ್ ಬ್ಯಾಂಕಲ್ಲಿ ಕೊಡ್ತಾರೆ ನಿಮ್ದು ಇದ್ರೆ.
ಹಾಂ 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 ಸರಿ.
ಇವ್ರು ಯಾವ್ದು ಯಾಕೆ ಕೊಡ್ತಾ ಇಲ್ಲ?
ಹ್ಞೂ
ಈಗ ಉದಾಹರಣೆಗೆ ಇವರು ಕಟ್ಟಿಸ್ಕೊಂಡು ಹೋಯ್ತಾವ್ರೆ, ನೀವು ಸಾಲ ಕೊಟ್ಟಿದ್ದೀರಾ, ಇವ್ರು ಹೇಳ್ತಾರೆ ದೇವರಿಂದ ಮೋಸ ಮಾಡಿದ್ರೆ ನಿಮ್ಗೆ ತೊಂದರೆ ಆಯ್ತದೆ, ಹಂಗೆ ಹಿಂಗೆ ನೀವು ಕಟ್ಟಬೇಕು ಅಂತ ಹೇಳ್ತಾರೆ.
ಹಾಂ.
ಅದನ್ನ ನೀವು ನಂಬ್ಕೊಬಿಟ್ಟು ದೇವ್ರಿಗೆ ಇದು ಅಂತ ನಂಬ್ಕೊಬಿಟ್ಟು ದುಡ್ಡ ನೀವು ಕಟ್ಟಕ್ ಹೋಯ್ತೀರಾ, ಕಟ್ಟಿ ಎಲ್ಲ ಕ್ಲಿಯರ್ ಮಾಡ್ತೀರಾ.
ಸುಳ್ಳು. ಹೌದು ಹೌದು
ಅವ್ರಿಗೆ ದುಡ್ಡು ಕೊಟ್ಟವ್ರಲ್ಲ, ಕೊಟ್ಟಿರೋರ್ಗೆ ನಾವು ರಿಟರ್ನ್ ಕೊಟ್ಬಿಡ ಬಿಡಿ, ಯಾರು ಕೊಟ್ರು ನಮ್ಗೇನು, ಬಡ್ಡಿ ಎಷ್ಟಾದ್ರೂ ನಮ್ಗೇನು, ನಾವು ಕೊಟ್ಟವ್ರ ಸಮಯಕ್ಕೆ ಕೇಳ್ದಾಗ ಪಟ್ಟಂತ ಕೊಟ್ಬಿಡ್ತಾರೆ, ಅವ್ರು ಕೊಟ್ಬಿಡೋಣ ರಿಟರ್ನ್ ಅಂತ ಕೊಡ್ತೀರಾ.
ಹೌದು
ಕೊಟ್ಟಾದ್ಮೇಲೆ ಕ್ಲಿಯರೆನ್ಸು ಆಯ್ತು, ನಿಮ್ ಲೋನ್ ಎಲ್ಲ ಕ್ಲಿಯರೆನ್ಸ್ ಆಯ್ತು, ಎಲ್ಲ ಆಯ್ತು.
ಹೌದು ಹೌದು
ನಿಮ್ ಉಳಿತಾಯ ದುಡ್ಡು ಕೇಳ್ತೀರಾ, ಉಳಿತಾಯ ದುಡ್ಡು ಅವ್ರು ಕಟ್ಟಿರೋ ಅಷ್ಟು ಕೊಡ್ತಾರೆ, ಬಡ್ಡಿ ಕೊಡಲ್ಲ, ನಿಮ್ದು ಸಬ್ಸಿಡಿ ಯಾವ್ದು ಕೊಡಲ್ಲ. ಅಲ್ಲಿಗೆ ಲೋನು ಕ್ಲಿಯರ್ ಆಯ್ತು, ನಿಮ್ ಸಂಘದಲ್ಲಿ ಕ್ಲೋಸ್ ಆಯ್ತು ಅನ್ಕೊಳ್ಳಿ, ನಿಮ್ಗೂ ಅದಕ್ಕೂ ಸಂಬಂಧನೇ ಇಲ್ಲ. ನೀವು ಸಂಘ ಬಿಟ್ಟು ನಮ್ದು ಯಾವ್ದು ಇಲ್ಲ ಅಂತ ಸಪ್ರೇಟ್ ಆಗಿರ್ತೀರಾ.
ಹೌದು
ಆಮೇಲೆ ನೆಕ್ಸ್ಟ್ ಇವರು ಸಂಘದಲ್ಲಿ ಸೇವಾ ಪ್ರತಿನಿಧಿ ಆಗ್ಲಿ ಯಾರೇ ಆಗ್ಲಿ ಅವ್ರು ಕೆಲಸ ಬಿಟ್ಟು ಬಿಟ್ಟಿರ್ತಾರೆ, ಆ ಸಂಸ್ಥೆ ಒಳಗೆ ಇರಲ್ಲ.
ಹೌದು ಹಾಂ,
ನಿಮ್ ತಾವ ಅವ್ರ ನಂಬರ್ ಇದ್ದೇ ಇರ್ತದೆ. ಈ ಮುಂದಿನ ದಿವಸ ಬ್ಯಾಂಕ್ನವ್ರು ಬಂದು ನಿಮ್ ತಾವ ಲೋನ್ ಕಟ್ಬೇಕು ಅಂತ ಬರ್ತಾರೆ ಬ್ಯಾಂಕ್ನವರು. ಅದೇನ್ ದುಡ್ಡು ನೀವು ಸಾಲ ತೀರ್ಸಿರ್ತೀರಲ್ಲ, ಕಟ್ಟಿರ್ತೀರಲ್ಲ, ಅದು ಕ್ಲೋಸ್ ಆಗಿರೋದಕ್ಕೆ ಬ್ಯಾಂಕ್ನವ್ರು ಬರ್ತಾರೆ ನಿಮ್ ಮನೆ ಬಾಗ್ಲಿಗೆ, ಸಾಲ ಕಟ್ಬೇಕಲ್ಲ ನೀವು, ಸಾಲ ಕೊಡಿ ಅಂತ.
ಹೌದು ಹೌದು. ಹಾಂ ಹಾಂ
ಅವಾಗ ಇವ್ರಿಗೆ ನೀವು ಕಟ್ಟಿರೋ ದುಡ್ಡು ರಿಟರ್ನ್ ನೀವು ಕೇಳಕ್ ಫೋನ್ ಮಾಡಿದ್ರೆ, ನಾವು ಅದ್ರಲ್ಲಿ ಕೆಲಸ ಮಾಡ್ತಾ ಇಲ್ಲ, ನಾವು ಕೆಲಸ ಬಿಟ್ಬಿಟ್ಟಿದೀವಿ, ಅದು ನಮ್ಗೆ ಗೊತ್ತಿಲ್ಲ, ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಇವ್ರ ಕೈ ಬಿಟ್ರೆ, ನೀವು ಬ್ಯಾಂಕ್ನವ್ರಿಗೆ ಸಾಲ ಕಟ್ಟಕ್ಕೆ ಮನೆ ತಗ ಬಂದು ನಿಂತಾಗ ಬ್ಯಾಂಕ್ನವ್ರಿಗೆ ಸಾಲ ಕಟ್ಟಲೇಬೇಕು.
ಹ್ಞೂ
ಮತ್ತೆ ಇವ್ರಿಗೆ ನೀವು ಕಟ್ಟಿರೋ ದುಡ್ಡು ರಿಟರ್ನ್ ನಿಮಗ್ ಬರಲ್ಲ. ನೀವು ಯಾರನ್ನ ಕೇಳ್ತಾರೆ, ಹೆಂಗ್ ಕೆಲಸ ಮಾಡ್ತೀರಾ ಇವ್ರಿಗೆ ಕಟ್ಟಿರೋ ದುಡ್ಡ? ಇವ್ರೇನು ಬ್ಯಾಂಕ್ ಎಂಪ್ಲಾಯ್ನೋ ಇಲ್ಲ ಗೌರ್ಮೆಂಟ್ ಯಾವ್ದಾರ ಇದ್ರಲ್ಲಿ ಅವ್ರ ಯಾವ್ದ್ರಲ್ಲಿ ಯಾರ ತರ ಲೆಕ್ಕಾಚಾರಕ್ಕೆ ನೀವು ವಸೂಲು ಮಾಡ್ತೀರಾ?
ಸರ್ ಆಗಲ್ಲ. ಹೌದು ಸರ್, ಹೌದು ಹೌದು
ನೀವು ಕಟ್ಟಿರೋದಕ್ಕೆ ಇವ್ರ ಯಾನ್ ಸಾಕ್ಷಿ ಐತೆ? ನೀವು ನಾವ್ ಕಲೆಕ್ಷನ್ ಮಾಡಕ್ ಬಂದೇ ಇಲ್ಲ ಅಂತಾರೆ, ನಮ್ ಕೈ ಕೊಟ್ಟೇ ಇಲ್ಲ ಅಂತಾರೆ, ಆಮೇಲೆ ನಾವು ಕೆಲ್ಸದಲ್ಲಿಲ್ಲ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಾರೆ.
ಹೌದು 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 ಹೌದು.
ಇವ್ರೇನು ಬ್ಯಾಂಕ್ ಎಂಪ್ಲಾಯ್ನೋ ಇಲ್ಲ ಇವ್ರ ಮೇಲೆ ಕಂಪ್ಲೇಂಟ್ ಕೊಡಕ್ ಯಾವ ತರ ಆಯ್ತದೆ? ನಿನಗೆ ಕಟ್ಟಿರೋದು, ನೀನೇ ಇಸ್ಕೊಂಡ್ ಹೋಗಿರೋದು ಅಂತ ನೀವು ಯಾವ್ದ್ರ ಮುಖಾಂತರ ಪ್ರೂವ್ ಮಾಡ್ತೀರಾ ಅವ್ರಿಗೆ?
ಓ
ನೀವು ಬ್ಯಾಂಕ್ನವ್ರು ಬಂದೇ ಬರ್ತಾರೆ ಅನ್ಕೊಳ್ಳಿ, ಬ್ಯಾಂಕಿಂದ ಕೊಟ್ಟಿರೋದು ಅಂತ ಇವ್ರು ಹೇಳ್ಬಿಟ್ಟವ್ರಲ್ಲ, ತಪ್ಪಿಸ್ಕೊಳಕ್ಕೋಸ್ಕರ ಹೇಳೋರೆ ಬ್ಯಾಂಕಿಂದ ಕೊಟ್ಟಿರೋದು, ನಾವು ಕೊಟ್ಟಿಲ್ಲ, ಗ್ಯಾರಂಟಿ ನಾವು ಅಷ್ಟೇ ಅಂತ ಹೇಳ್ಬಿಟ್ಟವ್ರೆ ವೀರೇಂದ್ರ ಹೆಗ್ಗಡೆಯವರು.
ಹೌದು ಸರ್, ಹೌದು. ಬರ್ತಾರೆ. ಹೌದು ಸರ್, ಹೌದು
ಹಂಗ ಅಂತ ಅಂದ್ಮೇಲೆ ನೀವು ಸೇವಾ ಪ್ರತಿನಿಧಿತ್ವ FCB ಇವರೆಲ್ಲ ನೀವು ಕಲಸನ್ ಕಟ್ತಾ ಇದ್ದೀರಾ.
ಹೌದು ಹೌದು.
ನಾಳೆ ದಿವಸ ಇವರು ಎಸ್ಕೇಪ್ ಆದಾಗ ಬ್ಯಾಂಕ್ನವರು ನಿಮ್ಗೆ ಕೊಟ್ಟಿರೋ ಲೋನ್ಗೆ ನಾವು ಕಟ್ಟಿ ಅಂತ ಬ್ಯಾಂಕ್ ಮನೆ ತಕ್ ಬಂದಾಗ ನೀವು ಬ್ಯಾಂಕ್ಗೆ ರಿಟರ್ನ್ ದುಡ್ಡು ಕಟ್ಬೇಕಾಯ್ತದೆ.
ಹಾಂ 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 ಹಾಂ.
ಇವರು ಕಟ್ಟಿರೋ ದುಡ್ಡು ನೀವು ಕೇಳಕ್ಕೆ ಅಧಿಕಾರ ನಿಮ್ಗೆ ಆಯ್ತದ? ವಸೂಲು ಮಾಡ್ತೀರಾ ನೀವು?
ಇಲ್ಲ ಸರ್.
ವಸೂಲು ಮಾಡಕ್ ನಿಮ್ಗೆ ಯಾವ ಆಧಾರ ಐತೆ?
ಹ್ಞೂ ಹೌದು ಸರ್, ಏನು ಇಲ್ಲ.
ಆ ಬುಕ್ ತಗೊಂಡೋಗ್ ಕೊಟ್ಬಿಟ್ಟು ನೀವು ಕಂಪ್ಲೇಂಟ್ ಕೊಟ್ರೆ ನಡೀತದ? ಇಲ್ಲ ಕೋರ್ಟ್ಗೆ ಹಾಕಿದ್ರೆ ಆ ಬುಕ್ಕಲ್ಲಿ ನಡೀತದ?
ಇಲ್ಲ ಸರ್, ಇಲ್ಲ.
ಅದ್ರಲ್ಲಿ ಏನೈತೆ? ಯಾವ್ದಾರ ಗೌರ್ಮೆಂಟ್ ಸೀಲ್ ಆಯ್ತದ, ಬ್ಯಾಂಕ್ ಸೀಲ್ ಐತ, ಏನೈತೆ?
ಏನು ಹಾಂ, ಏನೂ ಇಲ್ಲ ಸರ್.
ಅದರಿಂದ ಅವ್ರಿಗೆ ಕಂಪ್ಲೇಂಟ್ ಕೊಟ್ರೆ ನೀವು ವೀರೇಂದ್ರ ಹೆಗ್ಗಡೆ ತವಾಗ ಕೇಳ್ತೀರಾ? ಅವ್ರಿಗೆ ಹೇಳ್ತಾರೆ ನಾವು ಬ್ಯಾಂಕಿಂದ ಕೊಟ್ಟಿರೋದು, ನಾವು ಕೊಟ್ಟಿಲ್ಲ ಅಂತ ಅವತ್ತೇ ನಾವು ಮಾಧ್ಯಮದಲ್ಲಿ ಹೇಳಿದ್ದೀನಲ್ಲ, ನಮ್ ಯಾಕೆ ಬಂದಿರಾ ಅಂತ ವೀರೇಂದ್ರ ಹೆಗ್ಗಡೆ ಹೇಳ್ತಾರೆ. ಏನ್ ಮಾಡ್ತೀರಾ ನೀವು?
ಹೌದು ಸರ್, ಹೌದು ಸರ್, ಹೌದು ಹೌದು.
ಅದನ್ನ ಪ್ರಶ್ನೆ ಮಾಡ್ತೀರಾ? ನಿಮ್ಮ ಸಂಘ ಅಲ್ವಾ, ನಿಮ್ಮ ಹೆಸರಲ್ವಾ, ನೀವೇ ಫೋಟೋ ತಾನೇ ಹಾಕಿರೋದು, ನಿಮ್ಗೆ ಕಟ್ಟಿರೋದು ಅಂತ ನೀವು ಕೇಳಕ್ ಹೋದ್ರೆ ಅವರು ಮಾಧ್ಯಮದಲ್ಲಿ ಕೊಟ್ಟಿರೋದು ಹೇಳ್ತಾರೆ ಸ್ಟೇಟ್ಮೆಂಟ್.
ಹಾಂ ಹಾಂ
ನಾವು ವೆರಿ ಗ್ಯಾರಂಟಿ ಕೊಟ್ಟಿದ್ದು, ನಮ್ಮ ಹೆಸರಲ್ಲಿ ಇದಾಗ್ಲಿ ಅಂತ ಗ್ಯಾರಂಟಿ ಕೊಟ್ಟಿದ್ದು, ನೀವು ಬ್ಯಾಂಕಿಂದ ಅವ್ರು ಕೊಟ್ಟಿರೋದು, ಬ್ಯಾಂಕಿಂದ ನೀವು ಕಟ್ಟಿರೋದು, ನನ್ ತಕ ಯಾಕೆ ಬಂದು ಕೇಳ್ತಾ ಇದೀರಾ ಅಂತ ಅವ್ರ ಪ್ರಶ್ನೆ ಇಟ್ಟಾಗ ನೀವೇನು ಉತ್ತರ ಕೊಡ್ತೀರಾ?
ಹೌದು ಸರ್.
ಯೋಚನೆ ಮಾಡಿ. ನಿಮ್ಮ ಮನೆಗೆ ನೀವು ಬಂದಾಗ ನೀವು ದುಡ್ಡು ಕಟ್ಲೇಬೇಕು ಬ್ಯಾಂಕ್ನವ್ರ ಮಗ.
ಸರ್, ಈಗ ಇನ್ನೊಂದು, ನೀವು ಅದೇ RBI rules ಇದು ಇದೆಯಲ್ಲ ಸರ್, ಅದೊಂದು ಕಳಿಸ್ಕೊಡಿ ಸರ್ ನಮಗೆ.
ಹಾ ಹಾ RBI ಇದು ಸುಪ್ರೀ ಆರ್ಡ್ರು
ಹಾಂ, ಅದೊಂದು ಕಳಿಸ್ಕೊಡಿ ಸರ್.
ಕಳಿಸ್ಕೊಡ್ತೀನಿ, ನೀವು ಮೆಸೇಜ್ ಮಾಡಿ ಆಯ್ ಅಂತ.
ಹಾಂ, ಕಳಿಸ್ಕೊಡಿ ಸರ್.
ನಿಮ್ಮ ಊರಲ್ಲಿ ಗ್ರೂಪ್ ಮಾಡಿ,
ಹಾಂ, ಮಾಡ್ತೀನಿ ಸರ್, ಮಾಡ್ತೀನಿ ಮಾಡ್ತೀನಿ.
ಸೌಜನ್ಯ ಶಕ್ತಿ ಅಕ್ರಮ ಬಡ್ಡಿ ದಂಧೆ ವಿರುದ್ಧ ಅಂತ ಒಂದು ಗ್ರೂಪ್ ಮಾಡಿ, ನಿಮ್ಮ ಊರ ಹೆಸರು ಹಾಕಿ.
ಹಾಂ, ಸರಿ ಸರ್, ಸರಿ
ಆ ಗ್ರೂಪ್ ಅಲ್ಲಿ ನಮ್ಮ ಅಡ್ಮಿನಿ ಮಾಡಿ, ನಿಮ್ಮ ಊರನ್ನ ನೊಂದಿರೋರು, ಸಾಲ ತಗೊಂಡು ನೊಂದಿರೋರ್ನೆಲ್ಲ ಸೇರ್ಪಡೆ ಮಾಡಿ.
ಸರಿ ಸರ್, ಆಯಿತು.
ಅದ್ರಲ್ಲಿ ನಿಮ್ಗೆ ಹೆಚ್ಚಿನ ಡಾಕ್ಯುಮೆಂಟ್ಗಳು ಹಾಕ್ತಿವಿ.
ಈಗ ನಿಮ್ಗೆ ಲೋನ್ ಬ್ಯಾಂಕಲ್ಲಿ ಅರ್ಜಿ ಹಾಕಿ ಚೆಕಪ್ ಮಾಡಕ್ಕೆ, ಲೋನ್ ಇದೆಯಲ್ಲ ಅಂತ ಚೆಕಪ್ ಮಾಡಕ್ಕೆ ಫಾರ್ಮೆಟ್ ಕಳಿಸ್ತೀನಿ, ಒಂದು ಆಯ್ ಅಂತ ಕಳಿಸಿ.
ಹಾಂ ಸರಿ ಸರಿ. ಹ್ಞೂ ಕಳಿಸಿ ಸರ್, ಕಳಿಸಿ.
ಅದೇ ಆ ಡಾಕ್ಯುಮೆಂಟ್ ಎಲ್ಲ ಬೇಕು ಅಂದ್ರೆ ಗ್ರೂಪ್ ಮಾಡ್ಬೇಕು.
ಗ್ರೂಪ್ ಮಾಡ್ತೀನಿ ಸರ್, ನಾಳೆ ಕಳ್ಕೊ ಮಾಡ್ತೀನಿ ನಾನು. ಈಗ ನಾಳೆ ನಾನು ನಾವು ಮೂರು ಜನ ಮಾತಾಡ್ಕೊಂಡಿದೀವಿ, ನಾವು ಮೂರು ಜನ ಆಕ್ಷನ್ ತಗೊಂಡ್ಬಿಡ್ತೀವಿ ನಾಳೆಗೆ.
ಹಾ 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 ಗ್ರೂಪ್ ಅದೆಲ್ಲ ಹೇಳ್ತ ಬಿಡಿ ನೀವು.
ನಾನು ಅದನ್ನ ಹಾಂ
ನಾವ್ ಹೇಳದ್ದು ಸುಳ್ಳೇ ಆಗಿರ್ಬೋದು.
ಹೌದು ಹೌದು ಹೌದು.
ನಾವ್ ಸಾಮಾನ್ಯವಾಗಿ ಹೇಳ್ತೀವಿ, ನಾವು ಎಲ್ಲ ಅದ್ರಲ್ಲಿ ತಿಳ್ಕೊಂಡಿದೀವಿ, ನಮ್ಗೆ ಅನುಭವಿಸಿದೀವಿ, ಎಲ್ಲ ಗೊತ್ತಿರೋದಕ್ಕೆ ನಾವ್ ಹೇಳ್ತಾ ಇದೀವಿ, ನಿಜ ಅಂತ ನಾವ್ ಹೇಳ್ತಾ ಇದೀವಿ. ಆದ್ರೆ ನಿಮ್ಮ ಭಾವನೆಗೆ ಸುಳ್ಳಾಗಿರ್ಬೋದು, ಜನಗಳ ಭಾವನೆಗೆ.
ಇಲ್ಲ ಸರ್.
ಯಾಕೆ ಅವ್ರು ಹೇಳ್ತಾ ಇರ್ತಾರಲ್ಲ, ಅವರು ಯೂಟ್ಯೂಬ್ ಅಲ್ಲಿ ಹೇಳೋದು ಸುಳ್ಳು ಫೇಕು, ಅವರೆಲ್ಲ ಹೇಳ್ತಾ ಇರೋದೆಲ್ಲ ನಿಜ ಅಲ್ಲ, ಅವ್ರು ದುಡ್ಡೇ ಕಟ್ತಾ ಇಲ್ಲ, ಎಲ್ಲಾರು ಕಟ್ತಾವ್ರೆ, ನೀವ್ ಒಬ್ರೇ ಕಟ್ಟಿಲ್ಲ, ಅವ್ರು ಸುಮ್ಮನೆ ಸುಮ್ಮನೆ ಫೇಕ್ ಮಾಡ್ತಾವ್ರೆ ಅಂತ ಈ ತರ ಎಲ್ಲ ಮಾಹಿತಿ ಕೊಡ್ತಾರಲ್ಲ ಅವರು.
ಹಾಂ ಹಾಂ ಹ್ಞೂ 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 ಕೆಲವ್ರು ಹಾಗೆ ಅನ್ನೋದು. ಅದೇ ತಿನ್ಕೊಳಕ್ ಮಾಡ್ತಾರೆ ಇವರು ಈ ಲೆಕ್ಕಾಚಾರ.
ಅಲ್ಲ, ಅದೇ ಮಾಹಿತಿ ಅವ್ರಿಗೆ ಕೊಡ್ತಾರಲ್ಲ. ನಾವು ಯೂಟ್ಯೂಬರ್ ಹೇಳೋದು ಸುಳ್ಳಾಗಿರ್ಬೋದು, ನಾವ್ ಹೇಳೋದೆಲ್ಲ ಇದಾಗಿರ್ಬೋದು.
ಹೌದು ಸರ್, ಹೌದು
ನಿಮ್ಮ ಆಲೋಚನೆಯಲ್ಲಿ ನಿಮ್ಮ ಇದಕ್ಕೆ ನೀವೇ ಕೇಳಿ ವಿಚಾರಿಸಿ.
ಹೌದು ಹೌದು
ಅದ್ರಲ್ಲಿ ನಿಮಗೆ ನಂಬಿಕೆ ಬರೋಕೆ ಇದ್ರೆ ಯಾವರ ಅವ್ರದೇ ಕರೆಕ್ಟ್ ಐತೆ ಅಂದ್ರೆ ಅಲ್ಲಿಗೆ ಹೆಂಗ್ ಬೇಕಾ ಹಂಗ್ ಕಟ್ಕೊಂಡು ಹೋಗಿ.
ಹೌದು ಸರ್, ಸರಿ ಸರ್, ಸರಿ.
ಇಲ್ಲ ನಿಮ್ದು ಎಲ್ಲ ನಮ್ಗೆ ಕರೆಕ್ಟ್ ಆಗಿಲ್ಲ, ನಾವು ನಾಳೆ ದಿವಸ ನಮ್ಗೆ ತೊಂದರೆ ಆಯ್ತದೆ, ನಮ್ಮ ಉಳಿತಾಯ ದುಡ್ಡು ಬರಲ್ಲ, ನಮ್ಮ ಇನ್ಸೂರೆನ್ಸ್ ಬೇಕು ಅವು ಬರಲ್ಲ, ನಾಳೆ ದಿವಸ ಬ್ಯಾಂಕ್ನವ್ರು ನಮ್ಮ ಮನೆ ಬಾಗ್ಲಿಗೆ ಬಂದು ನಿಂತ್ಕೊಂಡಾಗ ಇವ್ರಿಗೂ ಕಟ್ಟಿದ್ದು ವೇಸ್ಟು, ತಿರ್ಗಾ ಬ್ಯಾಂಕಿಗೂ ನಾವು ಕಟ್ಬೇಕಲ್ಲ, ಏನ್ ಮಾಡೋದು ಅನ್ನೋದು ಅದ್ರೆಲ್ಲ ಆಲೋಚನೆ ಮಾಡಿ.
ಆಮೇಲೆ ಆಮೇಲೆ ಇನ್ಶೂರೆನ್ಸ್ ಬಾಂಡು ಇಸ್ಕೊಂಡೆ ಅವರು ಲೋನ್ ಕೊಟ್ಟಿರೋದು ಸರ್.
ಇನ್ಸೂರೆನ್ಸ್ ಬಾಂಡ್ ಬೇಕು, ಅದನ್ನು ಚೆಕಪ್ ಮಾಡಿ ನೋಡಿ. ನೀವು ಅದು ಬೇರೆ ಯಾವ ನಂಬರ್ ಇರ್ತದಲ್ಲ ತಗೊಂಡೋಗ್ಬಿಟ್ಟು ಬೇರೆ LIC ಆಫೀಸಲ್ಲಿ ಚೆಕ್ ಮಾಡಿ ನೋಡಿ, ಇಲ್ಲ ಗೂಗಲ್ ಅಲ್ಲಿ ನಿಮ್ಗೆ ಇದು ಬರ್ತದ್ರೆ ಗೂಗಲ್ ಅಲ್ಲಿ ನೋಡಿ.
ಹಾಂ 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 ಹಾಂ
ಅದು ಕೆಲವರಿಗೆ ಒಂದ್ ವರ್ಷ ಕಟ್ಬಿಟ್ಟು ಮುಂದಕ್ಕೆ ಕಟ್ಟೇ ಇಲ್ಲ, ಕೆಲವು ಕಡೆ ಸುದ್ರಾಮೆ ಇಲ್ಲವೇ ಇಲ್ಲ, ಬೇರೆ ಯಾವ್ದೋ ಒಂದು ಕಾಪಿ ತೆಗೆದ್ಬಿಟ್ಟು ಪ್ರಿಂಟ್ ಹೊಡೆದ್ಬಿಟ್ಟು ಯಾವ್ದೋ ಒಂದು ನಂಬರ್ ಹಾಕ್ಬಿಟ್ಟು ಕೊಟ್ಟವ್ರೆ, LIC ಬಾಂಡೆ ಆಗಿಲ್ಲ ಅದು.
ಹಾಂ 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 ಓ ಹೋ ಓ
ಕೆಲವರು ಯಾರೋ ಒಬ್ರಿಗೆ ಬುದ್ಧಿವಂತರು ಇವ್ರು ಪ್ರಶ್ನೆ ಮಾಡ್ತಾರೆ ಅನ್ನೋಂಥವ್ರಿಗೆ ಒಂದ್ ಕಂತು ಕಟ್ಟವ್ರೆ, ಇನ್ನು ಮುಂದಕ್ಕೆ ರೆನ್ಯುವಲ್ ಕಟ್ಟೇ ಇಲ್ಲ ಅವರು.
ಓ ಹೋ ಹೋ.
ಬುದ್ಧಿವಂತರು ಕೇಳ್ತಾರೆ, ಪ್ರಶ್ನೆ ಮಾಡ್ತಾರೆ, ಅದು ಆ ಉತ್ತರ ಕೊಡ್ತಾರೆ. 15 ವರ್ಷ, 10 ವರ್ಷ, 15 ವರ್ಷ ಇರ್ತದಲ್ಲ, ಆ ಬುದ್ಧಿವಂತರಿಗೆ ಒಂದ್ ವರ್ಷ ಕಟ್ ಬಿಟ್ಬಿಟ್ಟಿರ್ತಾರೆ, ಇವ್ರು ಕಲಸ ಮಾಡ್ತಾ ಇರ್ತಾರೆ ವರ್ಷ ವರ್ಷ.
ಹಾಂ ಹಾಂ ಹೌದು ಹೌದು ಹೌದು.
ಒಂದು 15 ವರ್ಷ 10 ವರ್ಷ ಆದ್ಮೇಲೆ ಅವರು ಕೇಳಕ್ ಹೋದಾಗ ಅದು ಇದು ಮುಳುಗಡೆ ಆಗೋಯ್ತು ಇನ್ಸೂರೆನ್ಸ್ ಕಂಪ್ನಿ, ಇಲ್ಲ ಅಂದ್ರೆ ಅದು ಏನೋ ಆಯ್ತು, ತಿರ್ಗಾ ಇನ್ನ ನಮ್ ಕಡೆಯಿಂದ ಹೆಲ್ಪ್ ಮಾಡ್ತಾ ಇದೀವಿ, ಹೋಗ್ಲಿ ನಿಮ್ಗೆ ಒಂದು 2 ಲಕ್ಷದ ಬಾಂಡ್ಗೆ ನಾವು ಅದ್ ಮುಳುಗಡೆ ಆಗಿರೋದಕ್ಕೆ ನಾವು ಒಂದು 20,000 ಕೊಡ್ತೀವಿ, 10,000 ಕೊಡ್ತೀವಿ, ಇಲ್ಲ ಒಂದು 50,000 ಕೊಡ್ತೀವಿ, ಒಳ್ಳೇದಾಗ್ಲಿ, ನಿಮ್ಗೆ ಏನೋ ಪ್ರಾಬ್ಲಮ್ ಇತ್ತು ನಮ್ ಕಡೆಯಿಂದ ಪೂಜಾರ ಕಡೆಯಿಂದ ಕೊಡಿಸ್ತೀವಿ ಅಂದ್ಬಿಟ್ಟು ಇದ್ ಮಾಡ್ತಾರೆ.
ಹಾಂ ಓ ಹೋ
ಏನ್ ಮಾಡ್ತಾರೆ, ನೀವು 1.5 ಲಕ್ಷ 2 ಲಕ್ಷ ಕಟ್ಟಿರ್ತೀರಾ, ನಿಮ್ಗೆ ಮುಳುಗಡೆ ಆಯ್ತು ಇದಾಯ್ತು, ನಮ್ ಪೂಜಾರ ಕಡೆಯಿಂದ ನಿಮ್ಗೆ ಇದ್ ಮಾಡ್ತಾ ಇದೀವಿ ಅಂದ್ಬಿಟ್ಟು ಒಂದ್ 50,000 20,000 ಕೊಟ್ರೆ ಇನ್ಸೂರೆನ್ಸ್ ಬಂಡ್ಗೆ, ನೀವು ಕಟ್ಟಿರೋ ದುಡ್ಡು 2 ಲಕ್ಷ ನಿಮ್ಗೆ 20,000 ರಿಂದ 50,000ದೊಳಗೆ ಕೊಟ್ರೆ ನೀವೇನ್ ಮಾಡ್ತೀರಾ?
ಹೌದು. ಹಾಂ ಅದೇ ಸರ್, ಹೌದು ಹೌದು ಹೌದು.
ಅದು ನಡೆದೈತೆ ಅದಕ್ಕಾಗಿ.
ಅದಕ್ಕೆ ಸರ್ ನಾನು ಈಗ ಒಂದು 10 ದಿನದಿಂದನೂ ನಿಮ್ದು ಸಂಪೂರ್ಣ ವಾಚ್ ಮಾಡ್ಕೊ ಬರ್ತಾ ಇದ್ದೀನಿ ನಾನು.
ಹಾ ಹಾ
ಒಂದು ಕಡೆಯಿಂದ ವಾಚ್ ಮಾಡ್ತಾ ಇದ್ದೀನಿ ನಿಮ್ದು ಸಂಪೂರ್ಣ ಏನೇನು ಬರ್ತಾ ಇದೆ. ನಾನು ಸಬ್ಸ್ಕ್ರೈಬ್ ಮಾಡಿದ್ದೀನಿ ಇದಕ್ಕೆ, ಯಾವುದೋ ನೀವು ಮಾಡ್ತಾ ಇದ್ದೀರಲ್ಲ ಅದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾನು ಬೆಲ್ಲ ಯಾವ ಚಾನಲ್ ಅಂದರೆ ಅದು ಅದೇ ಇನ್ನು ದಪ್ಪಕ್ಕೆ ಮಾತಾಡ್ತಾರೆ ನೋಡಿ ಒಬ್ರು.
ಹಾ ಹಾ ಯಾವ ಚಾನಲ್ಗೆ? ದಪ್ಪಕ್ಕೆ ಅಂದ್ರೆ ಸುಮಾರು ಜನ ಮಾತಾಡ್ತಾರೆ ಅದ್ರ ಬಗ್ಗೆ.
<laughs> ಅಂದ್ರೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಸರ್ ಅವರು, ಭಾರಿ ಕಂಡೀಷನ್ ನಿಮಗೆ. ಅದಕ್ಕೆ ನಾನು ಎಲ್ಲನೂ ನೋಡ್ತಾ ಇದ್ದೀನಿ.
ಸಂಚಾರಿ ಚಾನಲ್.
ಸಂಚಾರಿ, ಹಾ ಹೌದು ಸರ್, ಹೌದು ಹೌದು ಹೌದು.
ಹಾ ಹಾ ಹಾ.
ಸಂಚಾರಿ ಒಂದು, ಆಮೇಲೆ ಇನ್ನೊಂದು ಸರ್, ಇನ್ನೊಂದು ಯಾವ್ದು ಇದೆಯಲ್ಲ ಹಂಗೆ, ಇನ್ನೊಂದು ಯಾವ್ದು ಚೆನ್ನಾಗಿದೆ ಅದುವೇ, ಅವರು ಚೆನ್ನಾಗಿ ಮಾಡ್ತಾರೆ.
ಇನ್ನೊಂದ್ ಯಾವ್ದು
ಹಾ
ಚಾನಲ್ ಹೆಸರು ನೋಡಿದ್ರಲ್ಲಿ ಚಾನಲ್ ಹೆಸರು ಗೊತ್ತಾಗಿರ್ತದಲ್ಲ ನಿಮ್ಗೆ.
ನಾನು ನೋಡ್ಬಿಟ್ಟು ಹೇಳ್ತೀನಿ ಸರ್. ಈಗ ನನ್ಗೆ ನಿಮ್ಮ ಹೆಸರು ಸರ್?
ಹಾ ಹಾ.
ಹೆಸರು ತಿಳ್ಕೊತೀನಿ.
ನಮ್ಮ ಹೆಸರು ಮಹೇಂದ್ರ.
ಮಹೇಂದ್ರ. ಓ, ಇದು ನಿಮ್ ನೇಟಿವ್ ಸರ್?
ಹಾ. ಹಾ,
ನೇಟಿವ್
ಇಲ್ಲ, ನಮ್ ಮಹೇಂದ್ರ ಅಂತ ಹೇಳುದಲ್ಲ.
ಅಲ್ಲ, ನಿಮ್ಮ ಸ್ವಂತ ಊರು ಸರ್?
ಊರು ಅದೇ ಹಾಸನ ನಮ್ದು.
ಓ, ಹಾಸನ, ಸರಿ ಸರ್, ಆಯ್ತು ಆಯ್ತು.
ಹಾ ಹಾ
ನಾನು ನಿಮ್ಮ ಹೆಸರು ಇದು ಎಲ್ಲ ಸೇವ್ ಮಾಡ್ಕೊತೀನಿ ಸರ್.
ಹಾ ಹಾ.
ಹೆಚ್ಚಿನ ಮಾಹಿತಿಗಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡೋದು ನಾನು.
ನಮ್ದು Yamadharma ಚಾನಲ್.
Yamadharma ನ?
ಹಾ,
ಓಕೆ, ಹಾಕತ್ತೀನಿ ಸರ್ ಹಂಗೆ. ಮಹೇಶ್.
Yamadharma ಅಂತಲೇ ಚಾನಲ್ ಐತೆ.
ಓ, ಹೊಡಿತೀನಿ ಸರ್ ಹಾಗಾದ್ರೆ.
ಹಾ, ನಮ್ ಮಾತು ನಮ್ಗೆ ಫೋನ್ ಮಾಡ್ದವಲ್ಲ, ನಾವು Yamadharma ಚಾನಲ್ ಅಲ್ಲಿ ಲೈವ್ ಬಿಡ್ತಾ ಇರ್ತೀವಿ.
ನಿಮ್ದು ಈ ನಂಬರು. ಸರಿ ಸರ್, ಇದನ್ನ ಸೇವ್ ಮಾಡ್ಕೊಂಡು ಈಗ ಓಪನ್ ಮಾಡ್ಕೊಂಡು ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊತೀನಿ ಸರ್ ಈಗ.
ಹಾ ಹಾ ಹಾ, ಮಾಡ್ಕೊಳ್ಳಿ. ನಮ್ದು ಯಾವ್ದೇ ನಮ್ಗ್ ಕಾಲ್ ಬಂದ್ರುವೆ ನಮ್ಗೆ ಪಬ್ಲಿಕ್ ಯೂಸ್ ಆಗಂತವೆಲ್ಲಾನು ನಾವು ನಮ್ ಚಾನಲ್ ಅಲ್ಲಿ ಹಾಕ್ತಾ ಇರ್ತೀವಿ.
ಹಾ ಹಾ ಸರಿ ಸರ್, ಒಳ್ಳೇದು ಒಳ್ಳೇದು ಸರ್, ಭಾರಿ ಒಳ್ಳೇದಾಯ್ತು ಬಿಡಿ.
ಯಾಕೆಂದ್ರೆ ನಮ್ಗೆ ವಿಚಾರ ಇನ್ನೊಂದ್ ನಾಲ್ಕು ಜನಕ್ಕೆ ಗೊತ್ತಾಗ್ಬೇಕು. ನಾವು ಒಂದ್ ಮಾಹಿತಿ ಕೊಟ್ಟಿರ್ತೀವಿ, ಆ ಮಾಹಿತಿ ನಾಲ್ಕು ಜನಕ್ಕೆ ಗೊತ್ತಾಗ್ಬೇಕು, ನಾಲ್ಕು ಜನಕ್ಕೆ ಒಳ್ಳೇದಾಗ್ಬೇಕು.
ಹೌದು ಸರ್,
ಅವ್ರ್ಗ್ ಅವ್ರು ಅರ್ಥ ಮಾಡ್ಕೊಂಡು ಅವರೇ ಪ್ರಶ್ನೆ ಮಾಡ್ಬೇಕು.
ಹೌದು.
ಅವ್ರ ಹಕ್ಕನ್ನ ಅವ್ರು ಬಿಡ್ಬಾರ್ದು ಜನಗಳು.
ಇವಾಗ ನೋಡಿ ಸರ್, 59 ಸಂಘ ಇದೆ ನಮ್ಮ ಹೀರೋ ಇಲ್ಲಿ, ಆಯ್ತಾ?
ಹಾ ಹಾ ಹಾ
59 ನಾನೊಬ್ರು, ನಾವು 3 ಜನ ಎತ್ತಿ ಈ ಒಂದು ದನಿ ಎತ್ತದು ಅಂದ್ರೆ 59 ಸಂಘದವರು ಕೈಗೂಡಿಸ್ಬಿಡ್ತಾರೆ.
ಹಾ. ಅಲ್ಲಿ ಜನಗಳು ನೀವು ಎಲ್ಲಾ ಜನಗಳು ನೀವು ಪ್ರಶ್ನೆ ಮಾಡಿ ನಿಮ್ಮ ಹಕ್ಕನ್ನ ನೀವು ತಗೋಬೇಕು, ಬಿಡ್ಬಾರ್ದು.
ಯಾರು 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 ಕಟ್ಟಲ್ಲ. ಹೌದು ಸರ್, ಹೌದು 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 ಹೌದು. ಈಗ ಸರ್ ಇನ್ನೊಂದು
ಇವತ್ತಿಂದ ನೀವು ದುಡ್ಡು ಕೊಟ್ಟವ್ರೆ ದುಡ್ಡು ರಿಟರ್ನ್ ಕೊಟ್ಬಿಡ್ತೀವಿ ಅಂದ್ರೆ. ಹಾ.
ಸರ್, ನಾನು ಮಾಹಿತಿ ಹಕ್ಕು ಟ್ರೈನಿಂಗ್ ಮಾಡಿದ್ದೀನಿ.
ಹ್ಮ್. ಹಾ
ಆಮೇಲೆ ಇನ್ನೊಂದು ಏನು ಅಂದ್ರೆ, ನಾನು ಒಂದ್ ಸ್ವಲ್ಪ ಇದು ದನಿ ಎತ್ತು ಅಂದ್ರೆ ಎಲ್ಲಾ ಸಂಘದವರು ಕೈಗೂಡಿಸ್ಬಿಡ್ತಾರೆ.
ಹಾ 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 ಹಾ.
ಆ ತರ ಇದ್ದಾರೆ ಒಟ್ನಲ್ಲಿ.
ಅದು ಏನು ಅಂದ್ರೆ ಜನಗಳಿಗೆ ಇನ್ನೂ ಏನು ಗೊತ್ತಿಲ್ಲ. ಯಾರೋ ಕೊಟ್ಟವ್ರೆ, ಕೊಟ್ಟಿರೋ ರಿಟರ್ನ್ ಕೊಟ್ಬಿಡ್ಬೇಕಲ್ಲ ಅಂತವ್ರೆ.
ಹೌದು
ಅದ ಕೊಟ್ಟು ಈಸ್ಕೊಂಡವ್ರು ತಿನ್ಕೊಂಡು ಲಾಸ್ಟ್ ಅಲ್ಲಿ ಯಾರು ಕೊಟ್ಟಿದ್ರು ಆ ವ್ಯಕ್ತಿ ಒರಿಜಿನಲ್ ವ್ಯಕ್ತಿ ಬಂದ್ರೆ ಏನ್ ಮಾಡ್ತಾರೆ ಅಂತ ಅದೇ ಅರ್ಥ ಮಾಡ್ಕೋಬೇಕು.
ಹೌದು ಸರ್, ತಿಂದ್ಕೊಂಡ್ರೆ. ಹೌದು ಹೌದು ಸರ್, ಹೌದು, ಕರೆಕ್ಟ್.
ಇವ್ರು ಬಂದ್ ಕೆಲಸ ಮಾಡ್ತಾರಲ್ಲ, ಇವರೇ ನಿಜವಾಗಿ ಕೊಟ್ಟಿರೋದ್ ಪ್ರೂಫ್ ಬೇಕಲ್ಲ, ಅದು ನಮಗೆ ಇಂಪಾರ್ಟೆಂಟ್.
ಬೇಕಲ್ಲ ಸರ್, ಹೌದು ನಿಜ.
ಈಗ ಸೇವಾ ಪ್ರತಿನಿಧಿ ಬರ್ಲಿ, ಇವ್ರು SP ಅಂತ ಏನೋ ಕಟ್ಕೊಂಡವ್ರೆ, ಇವರೇ ಬರ್ತಾರಲ್ಲ, ಇವರೇ ಕೊಟ್ಟಿರೋದಕ್ಕೆ ಪ್ರೂಫ್ ಇದೆಯಾ?
ಹೌದು, ಪ್ರೂಫ್ ಇದೆಯಾ? ಹೌದು ಹೌದು, ಕರೆಕ್ಟ್.
ದುಡ್ಡು ನಮಗ್ ಬಿದ್ದೈತೆ, ನಾವ್ ತಗೊಂಡಿದೀವಿ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಹೌದು ಹೌದು
ನಮ್ಮ ಅದು ಸಂಘದ ಅಕೌಂಟಿಗೆ ಬಿದ್ದಿಲ್ಲ, ನಮ್ ಪರ್ಸನಲ್ ಅಕೌಂಟಿಗೆ ಬಿದ್ದೈತೆ. ನಾವು ಕೊಟ್ಟಿರೋ ದುಡ್ಡ ಕೊಟ್ಲೇಬೇಕು, ಅದೇನ್ ಇದ್ ಮಾಡೋದು ಬೇಡ, ಅವ್ರ ದುಡ್ಡು ನಮಗ್ ಬೇಡ.
ಹೌದು ಹೌದು ಹೌದೌದು.
ಆದ್ರೆ ಕೊಟ್ಟಿರೋ ವ್ಯಕ್ತಿ ಹೆಸರು ಯಾರು ಕೊಟ್ಟವ್ರೆ, ಅದು RBI Guidelines ಅಲ್ಲಿ ಐತಾ, ಕಾನೂನು ಮುಖಾಂತರ ಕೊಟ್ಟವ್ರ, ಆ ಕೊಟ್ಟಿರೋ ವ್ಯಕ್ತಿ ಯಾರು, ಅವ್ರಿಗೆ ನಾವು ಮರುಪಾವತಿ ಮಾಡ್ತಾರದ ಆ ವ್ಯಕ್ತಿಗೆ ಹೋಯ್ತಾ ಇದೀಯಾ, ಅದನ್ನ ನಾವು ಪ್ರಶ್ನೆ ಮಾಡ್ಬೇಕು.
ಹ್ಮ್. ಹಾಂ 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 ಹಾಂ.
ಆಮೇಲೆ ಉಳಿತಾಯ ದುಡ್ಡು ಅಂತ ಆ ವ್ಯಕ್ತಿ ಕಲೆಕ್ಷನ್ ಮಾಡ್ಕೊತಾವ್ರೆ, ನಮಗ್ ಸಾಲ ಕೊಟ್ಟಿರೋ ವ್ಯಕ್ತಿನೆಯ, ಆ ಉಳಿತಾಯ ದುಡ್ಡು ಆ ವ್ಯಕ್ತಿ ತವ ಐತೋ, ಆ ವ್ಯಕ್ತಿ ಇರೋದು ಭದ್ರತೆ ಐತಾ, ಆ ದುಡ್ಡು ನಮಗೆ ಪ್ರಶ್ನೆಗೆ ಕರೆಕ್ಟಾಗಿ ಬರ್ತದ ಮುಂದಕ್ಕೆ, ಆ ಇನ್ಸೂರೆನ್ಸ್ ಅವ್ರನ್ನ ನಂಬಿ ನಾವು ಇನ್ಸೂರೆನ್ಸ್ ಮಾಡಿದ್ದೀವಿ.
ಹೌದು ಸರ್. ಹಾಂ. ಹಾಂ ಹಾಂ
ಆ ಇನ್ಸೂರೆನ್ಸ್ ಕಂಪ್ನಿ ಕರೆಕ್ಟಾಗಿ ಕಟ್ಟು ಅದನ್ನ ನಮಗೆ ಮರುಪಾವತಿಯಾಗಿ ಲಾಸ್ಟ್ ನಮ್ಮ ಮುಂದಕ್ಕೆ ತೊಂದರೆ ಆದಾಗ, ಯಾವುದೇ ಇದಾದಾಗ ನಮ್ಮ ಕುಟುಂಬಕ್ಕೆ ನಮ್ಮ ಉಳಿತಾಯ ದುಡ್ಡು ಆಗ್ಬೋದು, ಇನ್ಸೂರೆನ್ಸ್ ಆಗ್ಬೋದು, ನಮ್ಮ ಸಾಲ ಕಟ್ಟಿ ಕ್ಲಿಯರ್ ಆಗೈತೆ ಅಂದು ನಮ್ಮ ಕುಟುಂಬಕ್ಕಾದ್ರೂ ಬಂದು ತಲುಪ್ತದ ಮುಂದಕ್ಕೆ.
ಹಾಂ.
ನಾವ್ ಇಲ್ಲದ ಕಾಲಕ್ಕಾದ್ರೂ ಏನಾರು ಇದಾಯ್ದಾಗ ನಾವು ಸಾಲ ಕಟ್ಟದಲ್ಲೇ ಬಿಟ್ಟೋದ್ರು ಗಿಟ್ಟೋದ್ರು ಅನ್ನೋದು ಇವೆಲ್ಲ ಪ್ರಶ್ನೆ ಬಂದಾಗ ನಮ್ಮ ಕುಟುಂಬಕ್ಕೆ ಅದು ಎಲ್ಲ ಸಂದೇಶ ಕರೆಕ್ಟಾಗಿ ಸಿಗ್ತದ? ನಾವು ಮೋಸವಾಯ್ತಾ ಇದೀವಾ ಇಲ್ಲ ಕರೆಕ್ಟಾಗಿದೆಯಾ, ಇದೆಲ್ಲ ನಾವು ಜನಗಳೇ ಪ್ರಶ್ನೆ ಮಾಡ್ಬೇಕು.
ಹೌದು ಸರ್, ಹೌದು ಹೌದು ಸರ್, ಹೌದು ಹೌದು ಹೌದು.
ಅದು ಕೊಟ್ಟಿರೋ ವ್ಯಕ್ತಿ ಗೊತ್ತಿದ್ರೆ ಕಾನೂನು ಮುಖಾಂತರ RBI licence ಮುಖಾಂತರ ಎಲ್ಲ ಇದ್ರೆ ಕಟ್ಟಿ.
ಹೌದು ಸರ್, ಹೌದು ಹೌದು.
ಅದು ಕೊಟ್ಟಿರೋದಕ್ಕೆ ನಿಮ್ಗೆಲ್ಲ ಪ್ರೂಫ್ ಇರ್ಬೇಕು, ದಾಖಲೆ ಇರ್ಬೇಕು, ಕಾನೂನು ಮುಖಾಂತರ ದಾಖಲೆ ಇರ್ಬೇಕು. ಅದ್ ನೀವು ಕಟ್ಟಿರೋದಕ್ಕೆ ಮುಂದಕ್ಕೆ ಯಾರೋ ಬರಲ್ಲ ವಸೂಲು ಮಾಡಕ್ಕೆ ಅಂತದ್ದು ನಿಮ್ಗೆ ಪ್ರೂಫ್ ಗ್ಯಾರಂಟಿ ಆಗ್ಬೇಕು.
ಸರ್ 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 ಇನ್ನೊಂದು, ಅಕಸ್ಮಾತ್ ನಾಳೆ ಏನಾದ್ರು ಸೂಪರ್ವೈಸರ್ ಬಂದಾಗ ನಾವು ಈ ತರ ಮಾತು ಕೇಳ್ತೀವಿ, ನಾವು ರೆಕಾರ್ಡ್ ಎಲ್ಲ ಕೇಳ್ತೀವಿ, ನೋಡಿ ಸರ್ ಈ ತರ ಕೊಡ್ಬೇಕು ನಮಗೆ.
ಹಾ, ಕೇಳಿ ಕೇಳಿ. ಹಾ,
ಅಕಸ್ಮಾತ್ ಅವ್ರೇನಾದ್ರು ಅದು ಇದು ಅಂತಂದ್ರೆ ನಿಮಗೆ ಒಂದು ಕಾಲ್ ಮಾಡಿ ಕೊಡ್ಬೋದಾ?
ಮಾಡ್ಕೊಡಿ ಮಾಡ್ಕೊಡಿ.
ಓಕೆ ಸರ್, ತುಂಬಾ ಒಳ್ಳೇದಾಯ್ತು ಸರ್.
ನೀವು ಏನ್ ಗೊತ್ತಾ, ನೀವು ಜನಗಳು ಪ್ರಶ್ನೆ ಎತ್ತಬೇಕು.
ಹ್ಮ್. ಹೌದು ಸರ್, ಹೌದು ಹೌದು. ಹ್ಮ್.
ನಾವೇನ್ ಗೊತ್ತಾ, ನಾವು ಮಾಹಿತಿ ಕೊಡ್ತೀವಿ. ಮಾಹಿತಿ ಕೊಟ್ಟಾಗ ನೀವು ಧೈರ್ಯವಾಗಿ ನೀವು ಪ್ರಶ್ನೆ ಕೇಳ್ದಲೆ ನೀವು ಇದ್ ಮಾಡ್ದಲೆ ಇದ್ರೆ, ನಾವ್ ಅವ್ರು ಹೇಳಿದ್ರು ನಾವ್ ಕೇಳೋದು, ಅವ್ರು ಹೇಳಿದ್ರು ನಾವ್ ಕೇಳೋದು, ನಮಗೇನು ಗೊತ್ತಿಲ್ಲ ಅಂತ ನೀವೇ ಉಲ್ಟಾ ಆದಾಗ ನಾವೇನ್ ಮಾಡಕ್ಕಾಗಲ್ಲ.
ಹೌದು ಹೌದು. ಹಾ ಹಾ. ಹೌದು ಹೌದು. ಗೊತ್ತಿಲ್ಲ ಅದೇ.
ಅವರೇ ಕಟ್ತೀನಿ ಅಂತಾರೆ, ಅವರೇ ಇದ್ ಮಾಡ್ತೀನಿ ಅಂತಾರೆ, ನೀವು ಅವ್ರಿಗೆ ನೀವು ಕಟ್ತಂಗ ಹೋಯ್ತಾರ ಅವ್ರಿಗೆ ಇದ್ ಮಾಡ್ತಾರ ಅವ್ರಿಗೆ ಯಾಕೆ ಇದ್ ಮಾಡ್ತೀರಾ ಅಂತ ಅವ್ರ ಪ್ರಶ್ನೆ ಇಡ್ತಾರೆ.
ಓ, ಹಂಗಾಗಲ್ಲ ಸರ್, ಹಂಗಾಗಲ್ಲ.
ಆದ್ರೆ ನೀವು ನಿಮ್ಮ ಹಕ್ಕನ್ ನೀವು ಧೈರ್ಯವಾಗಿ ಕೇಳ್ತಾ ಇದ್ದಾಗ ಅವ್ರ ಧೈರ್ಯ ಕೇಳ್ತಾವ್ರಲ್ಲ, ಅವ್ರ ಹಕ್ಕನ್ನ ಅವ್ರಿಗೆ ಕೊಡಿ, ಅವ್ರ ಪ್ರಶ್ನೆ ಮಾಡ್ತಾರಲ್ಲ ಅವ್ರು ಕೇಳಿದ ಇದನ್ನ ಕೊಡಿ ಅಂತ ನಾವು ಹೇಳ್ಬೋದು.
ಹಾ ಹಾ. ಹ್ಮ್. ಸರ್ ಇನ್ನೊಂದು, ನಾಳೆ ನಾನು ಮಾತಾಡ್ತೀನಲ್ಲ, ಕೇಳ್ತೀನಲ್ಲ ಸರ್ ಡಾಕ್ಯುಮೆಂಟು, ಆ ಡಾಕ್ಯುಮೆಂಟು ಕೇಳಿದಾಗ ನಾನು ಇಲ್ಲಿವರೆಗೆ ಮಾಹಿತಿ ಗೊತ್ತಿರ್ಲಿಲ್ಲ ಸರ್ ನನಗೆ.
ಹಾ ಹಾ
ನಾನು ನನಗೆ ತಿಳಿದವ್ರ ಹತ್ರ ನಾನು ಮಾಹಿತಿನ ತಗೊಂಡಿದ್ದೀನಿ, ಆಯ್ತಾ?
ಹಾ, ನನ್ನ ಹಕ್ಕು ನನಗ್ ಕೊಡಿ
ಆ ಮಾಹಿತಿ ನನಗೆ ಗೊತ್ತಾಗಿದ್ದಕ್ಕೆ ನಾನು ಈ ಡಾಕ್ಯುಮೆಂಟ್ ಕೇಳ್ತಾ ಇದ್ದೀನಿ. ಈ ಡಾಕ್ಯುಮೆಂಟ್ ಕೊಡಿ ಅಷ್ಟೇ, ನನಗೆ ಬೇರೆ ಆಪ್ಷನ್ ನನಗಿಲ್ಲ ಅಷ್ಟೇ.
ಕೊಡಿ. ಇಲ್ಲ,
ನನಗೆ ನೀವು ಕೊಡ್ಬೇಕು ನನಗೆ ಅಷ್ಟೇ.
ಅದಷ್ಟೇ.
ನೀವು ಬೇರೆ ಏನು ಮಾತಾಡಕ್ ಹೋಗ್ಬೇಡಿ ನೀವು. ನನಗೆ ಡಾಕ್ಯುಮೆಂಟು
ಹಾ, ನನಗ್ ಬೇಕಾಗಿರೋದು ಉಳಿತಾಯ ಪಾಸ್ಬುಕ್ಕು, ನಮ್ ಬ್ಯಾಂಕ್ statement, ನಮ್ಮ RBI licence, ಇವೆಲ್ಲ ಕರೆಕ್ಟ್ ಆಗಿ ಇದ್ರೆ ನಾವು ಬ್ಯಾಂಕಲ್ಲೇ ನಾವು ಕಟ್ತೀವಿ.
ಪಾಸ್ಬುಕ್ ಬೇಕು, CC account ಬೇಕು. ಹೌದು. ಹಾ, ಲೈಸೆನ್ಸು
ಕ್ಯಾಶ್ ಕಟ್ಟೋದು ಏನಾರು RBI licence ಇದ್ರಲ್ಲಿ ಐತಾ ಕ್ಯಾಶು?
ಕಟ್ತೀವಿ. ಅದು ಕೊಡಿ ಅದನ್ನ, ಅದು ಕೊಡಿ ಅದನ್ನ.
ವಾರ ವಾರ ಕಟ್ಬೇಕು ಅನ್ನೋದು ಇದೆಯಾ ರೂಲ್ಸು?
ಹ್ಮ್. ಹಾ, ಕೊಡಿ.
ಅದೇ ಇದ್ರೆ ತೋರಿಸಿ. ಅದು ಬಾಯಿ ಮಾತಲ್ಲಿ ಹೇಳಂಗಿಲ್ಲ.
ಹೌದು,
ವಾರ ವಾರ RBI licence ಐತೆ ಅಂತ ಹೇಳ್ತಾರೆ, ವಾರ ವಾರ ಕಟ್ಬೇಕು ಅಂತಾರೆ.
ರೈಟಿಂಗ್ ಕೊಡಬೇಕು.
ಅದನ್ನ ರೈಟಿಂಗ್ ಅಲ್ಲಿ ಕೊಡಿ.
ಹಾ, ರೈಟಿಂಗ್ ಕೊಡಿ.
ವಾರ ವಾರ ಕಟ್ಟಬೇಕು ಅಂತ ಕಾನೂನು ಮುಖಾಂತರ ಹೇಳ್ತೈತೆ. ವಾರ ವಾರ ಕಲೆಕ್ಷನ್ ಮಾಡ್ಬೋದು, ಕ್ಯಾಶ್ನೇ ಕಲೆಕ್ಷನ್ ಮಾಡ್ಬೋದು. ಅದ್ ನಾವು ನಿಮ್ಗೆ ಯಾವ್ದು ಡಾಕ್ಯುಮೆಂಟ್ ಕೊಡ್ದಲ್ಲೇ ನಾವು ಮಡಿಕೊಂಡ್ಬೋದು ಅಂತ ಎಲ್ಲ ಐತೆ ಅಂದ್ರೆ ಅದ್ರ ಮುಖಾಂತರ ನೀವು ಎಲ್ಲ ಕಾನೂನು ಮುಖಾಂತರ ಕೋರ್ಸಿ, ನಾವು ಕಾನೂನು ಮುಖಾಂತರ ಹೋರಾಟ ಮಾಡೋಣ ಅನ್ನಿ.
ಸರಿ, ಆಯ್ತು ಸರ್, ಆಯ್ತು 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 ಸರ್.
ಅವ್ರದ್ದು ಬೇಕಾದ್ರೆ ಅವರು ಒಂದು ಉಳಿತಾಯ ಬುಕ್ ಅಂತ ಮಾಡಿರ್ತಾರಲ್ಲ, ಅವರು ಸಂಘ ಸೇರಿರ್ತಾರಲ್ಲ, ನಿಮ್ಮದನ್ನ ಕರೆಕ್ಟಾಗಿ ಚೆಕ್ ಮಾಡಿ ಅಂತ ಅವ್ರನ್ನ ಪ್ರಶ್ನೆ ಕೇಳಿ.
ತಿಂಡಿ. ಹಾ ಹಾ ಹಾ.
ಅವರು ಈಗ ಕೆಲ್ಸದ ಒಂದು ಸೈಡಲ್ಲಿ ಇರ್ಲಿ, ಅವರು ಒಂದು ಉಳಿತಾಯ ಬುಕ್ ಅಂತ ಮಾಡಿ ಅವು ಸಾಲ ಕಟ್ಕೊಂಡು ಸಾಲ ತಗೊಂಡಿರ್ತಾರಲ್ಲ, ಅದನ್ನ ನಿಮ್ದೆಲ್ಲ ಐತೆ ಅಂತ ನೀವೇ ಪ್ರಶ್ನೆ ಮಾಡಿ.
ಹಾ, ಹೌದು ಸರ್. ಹಾ, ಹಾಂ ಹಾಂ ಹಾಂ
ನೀವು ನಾವು ಜಗಳ ಆಡೋದು ಯಾಕೆ, ನಿಮ್ಮದು ಪ್ರಶ್ನೆ ಮಾಡಿ ಪ್ರಶ್ನೆ ಅಂತ ಕೇಳಿ. ನಿಮ್ಗೆ ಯಾರು ಸಾಲ ಕೊಟ್ಟವರು, ನಿಮ್ದು ಎಲ್ಲೈತೆ, ನಮ್ ತರ ಈಗ ನೀವ್ ಹೆಂಗ್ ಪ್ರಶ್ನೆ ಕೇಳ್ತಾರ, ನಿಮ್ದೆಲ್ಲ ಎಲ್ಲ ಐತೆ ಅಂತ ನಿಮ್ದು ಕೇಳಿ ಪ್ರಶ್ನೆ, ನಿಮ್ದು ದಾಖಲೆ ತಾಮನ್ನಿ, ನಮ್ದು ದಾಖಲಾತಿ ಕೊಡ್ರಿ.
ಹೌದು ಸರ್, ಸರಿ. ಹಾಂ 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 ಹಾಂ
ಅವು ಎಲ್ಲಾರು ನೀವು ನಾವು ಎಲ್ಲ ಸೇರಿ ಕಟ್ಟೋಣ ಕಾನೂನು ಮುಖಾಂತರ ಇದ್ರೆ, ಇಲ್ಲ ಅಂದ್ರೆ ಯಾಕೆ ಕಟ್ಟಬೇಕು, ಯಾರು ಕೊಟ್ಟಿರೋ ವ್ಯಕ್ತಿ ಅಂತ ಯಾರು ಗೊತ್ತಾಗ್ಬೇಕಲ್ಲ ನಮಗೂ ನಿಮ್ಗೂ, ನಾವು ಯಾಕೆ ಜಗಳ ಆಡ್ಬೇಕು ಅಂತ ಅವ್ರನ್ನ ಪ್ರಶ್ನೆ ಕೇಳಿ.
ಹಾಂ ಹಾಂ ಆಯಿತು ಸರ್, ಆಯಿತು ಆಯಿತು ಆಯಿತು.
ಹಾ ಸರಿ ಆಯ್ತು, ನಾವು ಯೂಟ್ಯೂಬ್ ಅಲ್ಲಿ ಹಾಕ್ತೀವಿ ಎಲ್ಲ ವಿಡಿಯೋ, ಇದು ಕಾಲ್ ರೆಕಾರ್ಡಿಂಗು.
ಸರಿ ಸರ್. ಹಾಂ, ಈಗ ಆಯ್ ಅಂತ ಮೆಸೇಜ್ ಕಳಿಸ್ತೀನಿ ಸರ್, ಅದು ಕಳಿಸ್ಕೊಡಿ ಸರ್.
ಹಾ ಕಳಿಸ್ತೀನಿ, ನೀವು ಗ್ರೂಪ್ ಮಾಡಿದ್ಮೇಲೆ ಹೆಚ್ಚಿನ ಡಾಕ್ಯುಮೆಂಟ್ ಬರ್ತವೆ.
ಹಾಂ, ಓ ಹಾಂ, ಅವಾಗ ಹೆಚ್ಚಿನ ಡಾಕ್ಯುಮೆಂಟ್ ಕಳಿಸ್ಕೊಡಿರಿ. ಈಗ ನನಗೆ ಅದೇ RBI ಗೈಡ್ಲೈನ್ಸ್ದು ಅದು ಕಳಿಸ್ಕೊಡಿ ಸರ್, ಅದು ಫಾರ್ಮೇಟು ಎರಡು ಕಳಿಸ್ಕೊಡಿ.
ಹಾ ಒಂದ್ ಕಳಿಸ್ತೀವಿ, ಯಾವ್ದು ಮನ್ನಾ ಆಗಕ್ಕೆ ಏನೋ ಉತ್ತರ ಅನ್ನೋದಕ್ಕೆ ಐತಲ್ಲ ಅದೊಂದ್ ಕಳಿಸ್ತೀವಿ, ಇನ್ ಬಾಕಿದೆಲ್ಲ ಗ್ರೂಪ್ ಕಳಿಸ್ತೀವಿ.
ಹಾಂ ಹಾಂ
ಗ್ರೂಪ್ ಮಾಡಿದ್ಮೇಲೆ ನಿಮ್ಗೆ ಈಗ ಅರ್ಜಿ ಹಾಕೋದ್ ಕಳಿಸ್ತೀವಿ ಬ್ಯಾಂಕಿಂದ, ಅದು ಫಸ್ಟ್ ಬ್ಯಾಂಕ್ಗೆ ಹೋಗಿ ಅದನ್ನ ಇಂಜಾಯ್ಟ್ ಮಾಡ್ಬೇಡಿ, ನಿಮ್ಗೆ ಮುಂದಕ್ಕೆ ತೊಂದ್ರೆ ಆಯ್ತದೆ.
ಆಯಿತು ಸರ್, ಆಯಿತು. ಹಾಂ ಸರಿ ಸರ್. ಹಾಂ
ಅವ್ರು ಬರ್ಲಿ ಬರ್ದವಲ್ಲಿ ಅಲ್ಲ, ಅವರು ಬರ್ಲಿ ಬರ್ದವಲ್ಲಿ ಸಂಘಕ್ಕೆ ತೊಂದ್ರೆ ಕೊಡಕ್ಕೆ ಈಗ ನೀವು ಫಸ್ಟ್ ಬ್ಯಾಂಕ್ಗೆ ಎಂಟ್ರಿ ಆಗಿ ನಿಮ್ದು ಐತಾ ಇಲ್ವಾ ಅಂತ ಚೆಕಪ್ ಮಾಡ್ಕೊಳ್ಳಿ.
ಹಾಂ ಕಳಿಸ್ಕೊಡಿ ಸರ್, ಕಳಿಸ್ಕೊಡಿ ಸರ್, ಕಳಿಸ್ಕೊಡಿ. ಹಾಂ ಆಯಿತು ಸರ್, ಮಾಡ್ತೀನಿ ಸರ್, ಮಾಡ್ತೀನಿ ಮಾಡ್ತೀನಿ ಸರ್.
ಹಾ ಸರಿ ಆಯ್ತು, ಕಳಿಸ್ಕೊಡ್ತೀವಿ, ಮೆಸೇಜ್ ಮಾಡಿ.
ಅದು ಕಳಿಸ್ಕೊಡಿ ಸರ್. ಹಾಂ, ಈಗಲೇ ಮಾಡ್ತೀನಿ ಸರ್. ಓಕೆ ಓಕೆ, ಆಯ್ತು ಆಯ್ತು.
ಹಾ ಸರಿ ಆಯ್ತು. ಹ್ಮ್.